ಫೀಮೇಲ್ಸಲ್ಲಿ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ಸ್ ಇರುತ್ತೆ. ಸೊ ಪೀರಿಯಡ್ ಸ್ಟಾರ್ಟ್ ಆಗೋಕ್ಕೆ ಎವ್ರಿ ಮಂತ್ ಕರೆಕ್ಟಾಗಿ ಡೇಟ್ ಪ್ರಕಾರ ಬರಬೇಕು, be able to conceive, reproduce ಅಂದರೆ ಈ ಹಾರ್ಮೋನ್ ಸಮತೋಲನದಲ್ಲಿ ಇರಲೇಬೇಕು.
ಹ್ಮ್ hmm
ಕೆಲವರಿಗೆ ನಂಗೆ ತೀರಾ ಹೆಡ್ಡೇಕ್ ಆಗ್ತಾ ಇದೆ, ತುಂಬ ಮೈಗ್ರೇನ್ ಶುರುವಾಗಿದೆ, ಬ್ರೆಸ್ಟ್ ಟೆಂಡರ್ನೆಸ್ ಅಂದರೆ ಬ್ರೆಸ್ಟಲ್ಲಿ ನೋವು ಶುರು ಆಗ್ತಾ ಇದೆ ಪೀರಿಯಡ್ಸ್ ಬರೋಕ್ಕಿಂತ ಸ್ವಲ್ಪ ದಿನ ಮುಂಚೆ, ಅಥವಾ ನನ್ನ ಪೀರಿಯಡ್ಸು ಏರುಪೇರು ಆಗ್ತಾ ಇದೆ, ತಿಂಗ್ಳಿಗೆ ಸರಿಯಾಗಿ ಡೇಟ್ ಪ್ರಕಾರ ಬರ್ತಾ ಇಲ್ಲ, ತೀರಾ ಜಾಸ್ತಿ ಅನ್ಯೂಶಲಿ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಟ್ರೈ ಮಾಡ್ತಾ ಇದ್ದೆ ತುಂಬ ಟೈಮಿಂದ ಪ್ರೆಗ್ನೆಂಟ್ ಆಗ್ತಾ ಇಲ್ಲ, ಪದೇ ಪದೇ ಅಬಾರ್ಷನ್, ಗರ್ಭಪಾತ ಆಗ್ತಾ ಇದೆ, ಮೂಡ್ ಸ್ವಿಂಗ್ಸ್ ಬರ್ತಾ ಇದೆ, ತೀರಾ ಕೋಪ, ತೀರಾ ಇರಿಟೇಬಿಲಿಟಿ, ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ಸ್, ಕೂದಲು ಉದುರೋದು, ತೀವ್ರ ಮೊಡವೆ, weight loss, extreme weight gain, unwanted facial hair ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಫೀಮೇಲ್ ಹಾರ್ಮೋನ್ಸ್ ಕಮ್ಮಿ ಆಗಿ ಮೇಲ್ ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಸ್ವಲ್ಪ ಮಟ್ಟಿಗೆ ರೈಸ್ ಅಪ್ ಆಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ನಾವು we start looking like males ಅಂತ ಅನ್ಬೋದು. ಮದುವೆ ಆದಮೇಲೆ ಸರಿ ಹೋಗುತ್ತೆ, ಮದುವೆಗೂ ಹಾರ್ಮೋನ್ಸ್ಗೂ ಯಾವುದು ಸಂಬಂಧ ಇಲ್ಲ.
ಹೌದು.
ಲೇಟರ್ ಇನ್ ಲೈಫ್ ಈ period irregularity should not become a infertility issue ಅಂತ.
ಹ್ಮ್ ಹ್ಮ್ ಹ್ಮ್
ಸೆವೆನ್ ಡೇಸ್ ಬ್ಲೀಡಿಂಗ್ ನಂತರನೂ ಒಂದು it might extend, ಒಂದು ಸೆವೆನ್ ಏಯ್ಟ್ ಡೇಸ್ ಆಗುತ್ತೆ, ಟೆನ್ ಡೇಸ್ ತನಕ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ. ಅಷ್ಟು ಬ್ಲೀಡಿಂಗ್ ಆಗೋದು ಕೂಡ ಒಳ್ಳೇದಲ್ಲ, ಯಾಕಂದರೆ ದೇಹದಿಂದ ಹೋಗ್ತಾ ನಿಮ್ಮ ರಕ್ತನೇ. ಟೆನ್ ಪರ್ಸೆಂಟ್ ಗರ್ಭಕೋಶದ ಕ್ಯಾನ್ಸರಿಂದನೂ ಆಗಿರ್ಬೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ನಾವು ಸಾಮಾನ್ಯವಾಗಿ ಹಾರ್ಮೋನ್ ವೇರಿಯೇಷನ್ಸ್ ಆಗ್ತಾ ಇದೆ ಅಥವಾ ಹಾರ್ಮೋನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತೀವಿ. ಅದರಲ್ಲೂ ಕೂಡ ಮಹಿಳೆಯರಿಗೆ ಈ ಸಮಸ್ಯೆ ಹೆಚ್ಚಾಗಿನೇ ಬರ ಬರುತ್ತೆ. ಅಂದ್ರೆ ಪಿ ಸಿ ಒ ಡಿ ಇರ್ಬೋದು ಅಥವಾ ಥೈರಾಯ್ಡ್ ಇಶ್ಯೂಸ್ ಇದ್ದಾಗ ನಾವು ಕಾಮನ್ ಆಗಿ ಹೇಳ್ತೀವಿ. ಹಾಗಿದ್ರೆ ಈ ಹಾರ್ಮೋನ್ ವೇರಿಯೇಷನ್ಸ್ ಅಂತ ಹೇಳಿದ್ರೆ ಏನು? ಹಾರ್ಮೋನ್ ಸಮತೋಲನದಲ್ಲಿ ಇರುವಂಥದ್ದು ಯಾಕೆ ಅಷ್ಟು ಮುಖ್ಯ ಆಗುತ್ತೆ? ಇದರಿಂದ ಯಾವೆಲ್ಲ ಸಮಸ್ಯೆ ಬರಬಹುದು? ಇದನ್ನ ತಡೆಗಟ್ಟೋದು ಹೇಗೆ? ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Deepika Alva, consultant obstetrician and gynaecology, Motherhood Hospital, H R B R Layout, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
Doctor, ಈಗ ಮಹಿಳೆಯರ ವಿಚಾರಕ್ಕೆ ಬಂದಾಗ ಸ್ಪೆಷಲಿ ಹಾರ್ಮೋನ್ ಬ್ಯಾಲೆನ್ಸ್ ಇರಬೇಕು, ಹಾರ್ಮೋನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಒಂದ್ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದ್ರು ಕೂಡ ಸಮಸ್ಯೆ ಆಗುತ್ತೆ ಹೇಳ್ತಾರೆ. ಸೊ ಅದಕ್ಕಿಂತ ಮುಂಚೆ ನಮ್ಗೆ ಹಾರ್ಮೋನ್ ಅಂದ್ರೆ ಏನು ಅಂತ ಗೊತ್ತಿರ್ಬೇಕಲ್ಲ. ಸೊ ಈ ಹಾರ್ಮೋನ್ಸ್ ಅಂತ ಹೇಳಿದ್ರೆ ಏನು, ಇದು ಯಾಕೆ ಮನುಷ್ಯನ ದೇಹಕ್ಕೆ ಅಷ್ಟು ಮುಖ್ಯ ಆಗುತ್ತೆ ಅಂತ?
ಹ್ಞೂ ಓಕೆ, ಸೊ ಹಾರ್ಮೋನ್ಸ್ ಅನ್ನೋದು ನಮ್ಮ ಬಾಡಿಯಲ್ಲಿ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ. ಸೊ ಎಂಡೋಕ್ರೈನ್ ಗ್ಲ್ಯಾಂಡ್ಸಿಂದ ರಿಲೀಸ್ ಆಗೋ ಕೆಮಿಕಲ್ಸ್ಗೆ ನಾವು ಹಾರ್ಮೋನ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈ ಹಾರ್ಮೋನ್ಸ್ ನಮ್ಮ ಬ್ಲಡ್ ಸ್ಟ್ರೀಮ್ಗೆ ಎಂಟರ್ ಆಗಿ ದೇಹದ ವಿವಿಧ ಭಾಗಗಳಿಗೆ ಸ್ಪ್ರೆಡ್ ಆಗುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ಹೋಗ್ಬಿಟ್ಟು ಅದು ಮೆಸೇಜ್ ಕೊಡುತ್ತೆ, ಆ ಆರ್ಗನ್ ಏನು ಮಾಡಬೇಕು ಅನ್ನೋದು.
ಹ್ಮ್
So basically they are called chemical messengers ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ if for example ಒಂದು ಮಗು ಹುಟ್ಟಿದ ಮೇಲೆ ಅದು ಬೆಳೀತಾ ಹೋಗುತ್ತೆ, ಬೆಳವಣಿಗೆ ತೀವ್ರವಾಗಿ ನೋಡ್ತೀವಿ ನಾವು. What is the reason? Because of the hormone called growth hormone. ಹಾಗೆ ನೆಕ್ಸ್ಟ್ ಬರೋದು ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ತುಂಬ ನಾವು ಕೇಳ್ಪಟ್ಟಿರೋಂಥ ಮಹಿಳೆಯರ hormones.
ಹೌದು, ಕೇಳಿರ್ತೀವಿ. ಹೌದು. ಹ್ಮ್
They are very important from the time a woman develops sexual characteristics. ಅಂದರೆ ನಮಗೆ ಮೆನಾರ್ಕೆ ಹತ್ರ, ಅಂದರೆ ಮೆಚುರಿಟಿ ಟೈಮಲ್ಲಿ ಫೀಮೇಲ್ ಲೈಂಗಿಕ ಲಕ್ಷಣಗಳು ನಾವು ಏನು ನೋಡ್ತೀವಿ ಅದರಿಂದ ಹಿಡಿದು ಪೀರಿಯಡ್ಸ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗಿ ಇನಿಷಿಯೇಟ್ ಆಗಿ ರೀಪ್ರೊಡಕ್ಷನ್ ಫುಲ್ ಅದಕ್ಕೆಲ್ಲ ಬೇಕಾಗಿರುವಂಥದ್ದು ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್.
ಹ್ಮ್ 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 ಹ್ಮ್
ಅದಲ್ಲದೆ we also hear about insulin. So insulin is a very commonly heard hormone.
ಹ್ಮ್ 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 ಹ್ಮ್
ಏನಕ್ಕೆ? ಶುಗರ್ ಕಂಟ್ರೋಲಿಗೆ. ಕಾರ್ಟಿಸಾಲ್ ಅಂತ ಒಂದು ಹಾರ್ಮೋನ್ ಇದೆ, ಆಡ್ರಿನಾಲಿನ್ ಅಂತ ಹಾರ್ಮೋನ್ಸ್ ಇದೆ. ಇವೆಲ್ಲ ಸಪೋಸ್ ಯಾವುದಾದ್ರು ಒಂದು ತುರ್ತು ಸ್ಥಿತಿಯಲ್ಲಿ ನಮ್ಮ ದೇಹ ಅದಕ್ಕೆ ರೆಸ್ಪಾಂಡ್ ಆಗಬೇಕು, ಅದಕ್ಕೋಸ್ಕರ ಈ ಹಾರ್ಮೋನ್ಸ್ ರೆಸ್ಪಾನ್ಸ್ ಕೊಡುತ್ತೆ.
ಹ್ಮ್.
Same thing it can be with something called as ಮೆದುಳಿಂದ ಬರುವಂಥ ಸೆರೋಟೋನಿನ್, ಡೋಪಮಿನ್ ಹಾರ್ಮೋನ್ಸ್ ಅಂತ. They are red ನಮ್ಮ ಮನಸ್ಸಿನ ಒಂದು ಸ್ಥಿತಿ ಅಥವಾ ಭಾವನೆಯನ್ನು ಅದು ಪ್ರಭಾವಿಸುತ್ತೆ. So these are some examples of some of the common hormones ಅಂತ ಹೇಳ್ಬೋದು. ಸೊ ಬೇಸಿಕ್ಲಿ ಅದು ಏನು ಮಾಡುತ್ತೆ ಅಂದರೆ ಕೆಮಿಕಲ್ ಮೆಸೆಂಜರ್ಸ್ ಥರ ಬಿಹೇವ್ ಮಾಡುತ್ತೆ.
ಓಕೆ ಓಕೆ ಈಗ ಮಹಿಳೆಯರಿಗೆ ಅಂತ ಬಂದಾಗ ಬ್ರೆಸ್ಟ್ ಡೆವಲಪ್ಮೆಂಟಿಗೆಲ್ಲ ಹೆಲ್ಪ್ ಆಗುತ್ತೆ.
ಡೆಫಿನೆಟ್ಲಿ, ಹೌದು.
ಓಕೆ ಓಕೆ ಸೊ ಮಹಿಳೆಯರಲ್ಲಿ ಅದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ? ಈಗ ಎಲ್ಲರ ಬಾಡಿಲೂ ಬೇಕು, ಆದ್ರೆ ಮಹಿಳೆಗೆ ಅದು ಇನ್ನೂ ಇಂಪಾರ್ಟೆಂಟ್ ಹಾರ್ಮೋನ್ಸ್. ಸೊ ಆ ಸಮತೋಲನ ಯಾಕೆ ಮುಖ್ಯ ಆಗುತ್ತೆ ಅಂತ?
ಸೊ ಸ್ಪೆಸಿಫಿಕ್ಲಿ ನಾವು ಮಹಿಳೆಯರ ಬಗ್ಗೆನೇ ಮಾತಾಡಬೇಕು ಅಂತಂದರೆ ನಮಗೆ ಫೀಮೇಲ್ ಹಾರ್ಮೋನ್ಸ್ ಬಗ್ಗೆ ಮಾತಾಡಬೇಕು. We have in general male and ಫೀಮೇಲ್ಸ್ಗೆ common hormones ಅಂತ ಇರುತ್ತೆ, but obviously specifically for males ಸ್ವಲ್ಪ ಹಾರ್ಮೋನ್ಸ್ ಡಿಫ್ರೆಂಟ್ ಆಗಿರುತ್ತೆ.
hmm hmm. ಹ್ಮ್ ಹ್ಮ್
ಫೀಮೇಲ್ಸಲ್ಲಿ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ಸ್ ಇರುತ್ತೆ. ನಾನು ಹೇಳ್ದಂಗೆ starting from maturity till menopause, M to M ಅಂತ ಹೇಳ್ತೀವಿ.
hmm.
ಅಲ್ಲಿ ಎಲ್ಲದಕ್ಕೂ ನಮಗೆ ಬೇಕಾಗಿರೋದು ಎರಡು ಹಾರ್ಮೋನ್ಸು. ಸೊ ಒಂದು ಸ್ಟೇಜಲ್ಲಿ ನಾವು ನೋಡ್ತೀವಿ, ಮೆಚುರಿಟಿ ಬಂದ ಬರೋ ಟೈಮಲ್ಲಿ ಹುಡುಗರದು ಫೀಚರ್ಸ್ ಬೇರೆ ಇರುತ್ತೆ, ಹುಡುಗಿರದು ಫೀಚರ್ಸ್ ಬೇರೆ ಇರುತ್ತೆ.
ಹ್ಮ್ ಹ್ಮ್.
ಸೊ ಪೀರಿಯಡ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸ್ತನಗಳ ಬೆಳವಣಿಗೆ, ಅಂದರೆ ಬ್ರೆಸ್ಟ್ ಡೆವಲಪ್ಮೆಂಟ್, ನಿಪ್ಪಲ್ ಬಡ್ಸ್ ಆಗಲಿ, ಈ ಡೆವಲಪ್ಮೆಂಟು, ಸೆಕ್ಷುವಲ್ ಹೇರ್ ಅಂತೀವಿ, under the arms, armpit hair, pubic hair, ಇವೆಲ್ಲ ಫೀಚರ್ಸ್ ಬರೋದು ಫಸ್ಟ್ ಬರುತ್ತೆ. ಇಲ್ಲಿ ನಿಮ್ಮ ಹಾರ್ಮೋನ್ ತುಂಬಾ important. So estrogen hormone, progesterone ಆಗಲಿ, ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಲೇಟರ್ ಆನ್ ಏನಾಗುತ್ತೆ, ಪೀರಿಯಡ್ಸ್ಗಳು ಶುರು ಆಗುತ್ತೆ. ನಾವು ಅದನ್ನು ಪ್ಯೂಬರ್ಟಿ, ಮೆನಾರ್ಕೆ ಅಂತ ಹೇಳ್ತೀವಿ. ಸೊ ಪೀರಿಯಡ್ ಸ್ಟಾರ್ಟ್ ಆಗೋಕ್ಕೆ ನಂತರ ಲೈಫ್ ಪೂರ್ತಿ ನಮಗೆ ನಮ್ಮ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಈ ಪೀರಿಯಡ್ಸು ಸಮತೋಲನವಾಗಿರಬೇಕು. ಅಂದರೆ ಎವ್ರಿ ಮಂತ್ ಕರೆಕ್ಟಾಗಿ ಡೇಟ್ ಪ್ರಕಾರ ಬರಬೇಕು ಅಂದರೆ ಈ ಹಾರ್ಮೋನ್ ಸಮತೋಲನದಲ್ಲಿ ಇರಲೇಬೇಕು.
ಹ್ಮ್. Okay.
Next one phase of life is reproduction, ಅಂದರೆ ಗರ್ಭಧಾರಣೆ, ಸಂತಾನ ಉತ್ಪತ್ತಿಗೆ ಈ ಹಾರ್ಮೋನ್ಸ್ ಅತ್ಯಗತ್ಯವಾಗಿ ಅಲ್ಲಿ ಇರಲೇ ಸಮತೋಲನದಲ್ಲಿ ಇರಲೇಬೇಕು to be able to conceive, reproduce.
ಹ್ಮ್ ಹ್ಮ್. hmm hmm.
That is important phase. Final ಆಗಿ ಹಾರ್ಮೋನ್ಸ್ ಡಿಕ್ಲೈನ್ ಆದಾಗ ನಮ್ಮ ಪೀರಿಯಡ್ಸ್ ನಿಲ್ಲುತ್ತೆ, ನಾವು ಅದಕ್ಕೆ ಮೆನೋಪಾಸ್ ಅಂತ ಹೇಳ್ತೀವಿ.
ಹೌದು.
So throughout our life span ಎಲ್ಲ ಪ್ರಾಸೆಸ್ಗೂ, ಎಸ್ಪೆಷಲಿ ಫಾರ್ ಫೀಮೇಲ್ಸ್, ಇದು ತುಂಬಾ ಇಂಪಾರ್ಟೆಂಟ್.
ಓಕೆ ಓಕೆ ಈಗ ಮಹಿಳೆಯರಲ್ಲಿ ಒಂದು ವೇಳೆ ಹಾರ್ಮೋನ್ ವೇರಿಯೇಷನ್ಸ್ ಆಯಿತು ಅಂತ ಹೇಳಿದ್ರೆ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ, ಯಾವೆಲ್ಲ ಸಿಂಪ್ಟಮ್ಸ್ ಅವರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ?
ಎಸ್, ಸೊ ಜನರಲ್ ಆಗಿ ನಮಗೆ ಪೇಷಂಟ್ಸ್ ನನಗೆ ಹಾರ್ಮೋನ್ ಫ್ಲಕ್ಚುಯೇಟ್ ಆಗ್ತಾ ಇದೆ, I am having certain problems, symptoms, ಲಕ್ಷಣಗಳು ಅಂತಂದರೆ ಏನು, ಫಸ್ಟ್ ನಾವು ಒಂದು ಅನಲೈಸ್ ಮಾಡೋಣ.
ಹ್ಮ್ ಹ್ಮ್.
ಪ್ರೀ ಮೆನ್ಸ್ಟ್ರಲ್ ಪೀರಿಯಡ್ಸ್ ಅಸೋಸಿಯೇಟೆಡ್ ಸಿಮ್ಟಮ್ಸೇ ಜಾಸ್ತಿ ಇರೋದು. ಅದರಲ್ಲೂ ಪ್ರೀ ಮೆನ್ಸ್ಟ್ರಲ್ ಸಿಮ್ಟಮ್ಸ್ ಅಂತ ಹೇಳ್ತೀವಿ. ಕೆಲವರಿಗೆ ನಂಗೆ ತೀರಾ ಹೆಡ್ಡೇಕ್ ಆಗ್ತಾ ಇದೆ, ತುಂಬ ಮೈಗ್ರೇನ್ ಶುರುವಾಗಿದೆ, ಬ್ರೆಸ್ಟ್ ಟೆಂಡರ್ನೆಸ್ ಅಂದರೆ ಬ್ರೆಸ್ಟಲ್ಲಿ ನೋವು ಶುರು ಆಗ್ತಾ ಇದೆ ಪೀರಿಯಡ್ಸ್ ಬರೋಕ್ಕಿಂತ ಸ್ವಲ್ಪ ದಿನ ಮುಂಚೆ, ಅಥವಾ ನನ್ನ ಪೀರಿಯಡ್ಸು ಏರುಪೇರಾಗ್ತಾ ಇದೆ, ತಿಂಗ್ಳಿಗೆ ಸರಿಯಾಗಿ ಡೇಟ್ ಪ್ರಕಾರ ಬರ್ತಾ ಇಲ್ಲ, ತೀರಾ ಬೇಗ ಇಲ್ಲ ತೀರಾ ಲೇಟಾಗಿ ಬರ್ತಾ ಇದೆ.
ಹ್ಮ್
ಅಥವಾ ರಕ್ತಸ್ರಾವ, the amount of bleeding during periods, it can be too less, ತುಂಬಾ ಕಮ್ಮಿ, ತೀರಾ ಜಾಸ್ತಿ, ಅನ್ಯೂಶಲಿ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ. ಇವೆಲ್ಲ ಪೀರಿಯಡ್ ಸಮಸ್ಯೆ ಪಟ್ಟಿರೋ ಲಕ್ಷಣಗಳು. ಸೊ if your hormone ಸರಿ ಇಲ್ಲ ಅಂತಂದರೆ ಪೀರಿಯಡ್ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು ಇದು.
ಹ್ಮ್
ಅದ ನಂತರ ಒಂದು sort of complaints be reproductive related, ಅಂದರೆ ಟ್ರೈ ಮಾಡ್ತಾ ತುಂಬ ಟೈಮಿಂದ ಪ್ರೆಗ್ನೆಂಟ್ ಆಗ್ತಾ ಇಲ್ಲ, ಮೇ ಬಿ ಎಸ್ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅಥವಾ ಕೆಲವರಿಗೆ ಪದೇ ಪದೇ ಅಬಾರ್ಷನ್, ಗರ್ಭಪಾತ ಆಗ್ತಾ ಇದೆ, ಅದು ಕೂಡ may be associated with hormonal imbalance.
ಹ್ಮ್ ಹ್ಮ್
ಅದು ರೀಪ್ರೊಡಕ್ಟಿವ್ ರಿಲೇಟೆಡ್ ಸಿಂಪ್ಟಮ್ಸ್ ಅಂತ ಲಕ್ಷಣಗಳಂತ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ಒಂದು ಫಾರ್ಟಿ ಫಾರ್ಟಿ ಫೈವ್ ನಂತರ ನಾವು ಮೆನೋಪಾಸಲ್ ಅಥವಾ ಪೆರಿಮೆನೋಪಾಸಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ.
ಓಕೆ.
ಆವಾಗ ಹಾಟ್ ಫ್ಲ್ಯಾಶಸ್ ಅಂತೀವಿ. ಬೇರೆಯವರಿಗೆ ನಂಗೆ ಅಷ್ಟು ಬಿಸಿ ಆಗ್ತಿರಲ್ಲ, ನನಗೆ ತೀರಾ ಬಿಸಿಯಾಗಿ ಆಗ್ತಾ ಇದೆ, ಮೂಡ್ ಸ್ವಿಂಗ್ಸ್ ಬರ್ತಾ ಇದೆ, ತೀರಾ ಕೋಪ, ತೀರಾ ಇರಿಟೇಬಿಲಿಟಿ, ಇದು ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ ಆಗಿರೋದ್ರಿಂದ ಬಂದಿರೋ ಲಕ್ಷಣಗಳು.
ಹ್ಮ್ ಹ್ಮ್ ಹ್ಮ್
So this is about a reproductive luck symptoms ಅಂತ ಹೇಳ್ಬೋದು. ಅದಲ್ಲದೆ ನಿಮಗೆ ಬೇರೆ ನಾನ್ ರೀಪ್ರೊಡಕ್ಟಿವ್ ಸಿಂಪ್ಟಮ್ಸ್ ಏನೇನಿರ್ಬೋದು, ಚರ್ಮಗಳ ಆರೋಗ್ಯಕ್ಕೂ ಕೂಡ ಹಾರ್ಮೋನ್ಸ್ ಬೇಕು.
ಹ್ಮ್
ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ಸ್, ಕೂದಲು ಉದುರೋದು, ತೀವ್ರ ಮೊಡವೆ ಅಂದರೆ this acne, ಇವೆಲ್ಲ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸಿಂದಲೇ ಬರುತ್ತೆ.
ಹ್ಮ್ ಹ್ಮ್
Next set of issues can be with weight issues, weight loss or extreme weight gain, fatigue, tiredness, ತೀರ ದಣಿವಾಗೋದು, ಇವೆಲ್ಲ symptoms are all part of hormonal imbalance.
hmm hmm Okay. So periods ಹತ್ರ ಬಂದಾಗ ನೀವು ಹೇಳಿದ್ರಿ ಬ್ರೆಸ್ಟ್ ಪೇನ್ ಆಗುತ್ತೆ ಅಂತ. ಸೊ ಅದು ಕಾಮನ್ ಅಲ್ಲ ಹಾಗಾದ್ರೆ?
It can be common. ಈಗ ಎಷ್ಟೊಂದು ಜನಕ್ಕೆ ಆಗುತ್ತೆ, ಆಗಲ್ಲ ಅಂತೇನಿಲ್ಲ.
ಹ್ಮ್ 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 ಅಂದ್ರೆ ಕೆಲವೊಂದು
ಬಟ್ ತೀವ್ರವಾಗಿ ಆ ಸಿಂಪ್ಟಮ್ ನಿಮಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದು ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ, you are coming to the doctor because ನಿಮಗೆ ಅದು ಏನೋ ಒಂದು ಸ್ವಲ್ಪ ಹೆಲ್ಪ್ ಬೇಕು, ಆ ಪೇಯ್ನ್ ಸ್ವಲ್ಪ ಅನ್ಕಂಫರ್ಟೇಬಲ್, ಡೈಲಿ ಆ್ಯಕ್ಟಿವಿಟಿನ ಅದು ಹಿಂಡರ್ ಮಾಡ್ತಾ ಇದೆ ಅಂತ ಅನ್ಸಿದ್ರೆ, ಅದು ಎಲ್ಲೋ ನಿಮಗೆ ಅದು ಮಾಮೂಲಿಗಿಂತನೂ ಸ್ವಲ್ಪ ಜಾಸ್ತಿ ಇದೆ ಅಂತಂದರೆ yes, maybe hormonal imbalance is causing it ಅಂತ ಅಂದ್ಕೊಂಡು ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗ್ಬೋದು.
ಹಾಂ ಹಾಂ hmm ಹ್ಮ್ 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 ಓಕೆ ಓಕೆ ಯಾಕೆಂದ್ರೆ ಕೆಲವರಿಗೆ ಪೀರಿಯಡ್ಸ್ ಹತ್ರ ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ಥರ ಸಿಂಪ್ಟಮ್ ಇರುತ್ತೆ. ಕೆಲವರಿಗೆ ಮುಖದಲ್ಲಿ ಪಿಂಪಲ್ ಬೀಳುತ್ತೆ, ಕೆಲವರಿಗೆ ಬ್ರೆಸ್ಟ್ ಪೇನ್ ಇರುತ್ತೆ, ಇನ್ನು ಕೆಲವರಿಗೆ ಕಾಲು ಸೊಂಟ ಪೇನ್ ಆಗುತ್ತೆ.
ಹೌದು
ಸೊ ಆ ಎಲ್ಲ ಸಿಂಪ್ಟಮ್ ಬಂದಾಗ ಅವ್ರು ಅನ್ಕೋತಾರೆ, ಓ ಇನ್ನೊಂದು ದಿನದಲ್ಲಿ ಅಥವಾ ಎರಡು ದಿನದಲ್ಲಿ ನನಗೆ ಪೀರಿಯಡ್ಸ್ ಆಗುತ್ತೆ ಅಂತ.
ಹೌದು ಹಾಂ
ಸೊ ಆ ಥರ ಸಿಂಪ್ಟಮ್ಗಳು ಮಂತ್ಲಿ ಮಂತ್ಲಿ ಅದೇ ಇದ್ರೆ ಅದನ್ನ ಕಾಮನ್ ಅಂತ ಅನ್ಕೋಬಹುದಾ ಅಂತ?
it is ಹಾಗೆ ಇತ್ತು ಪೇಷಂಟ್ಸ್ಗೆ ಅದನ್ನು ತಡ್ಕೊಳ್ಳೋಷ್ಟು ಶಕ್ತಿ ಅಂದರೆ they are able to manage and get along with daily activities ಅಂತಂದರೆ ನಾವು ಅದಕ್ಕೆ ಜಾಸ್ತಿ ಏನು ವರಿ ಮಾಡೋಕ್ಕೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಟೈಮಲ್ಲಿ ಅದು ನಿಮಗೆ ಅನಿಸುತ್ತೆ ಲಾಸ್ಟ್ ತ್ರೀ ಮಂತ್ಸ್ ಯಾಕೋ ಇದು ಜಾಸ್ತಿ ಆಗಿದೆ, ಇದು ನನ್ನ ಆ್ಯಕ್ನೆ ಮುಂಚೆಗಿಂತನೂ ಜಾಸ್ತಿ ಫ್ಲೇರಪ್ ಆಗ್ತಾಯಿದೆ, ಮೊಡವೆಗಳು ಜಾಸ್ತಿ ಬರ್ತಾಯಿದೆ ಅಂತ ಅನ್ಸಿದ್ರೆ ಹೌದು, ಅವಾಗ ನಾವು ಅನಲೈಸ್ ಮಾಡಿ ನೋಡಬೇಕಾಗ್ಬೋದು, ಇದು ಹಾರ್ಮೋನ್ಸಿಂದ ಆಗ್ತಿದೆಯಾ, ಇಂಬ್ಯಾಲೆನ್ಸ್ ಆಗಿದೆಯಾ ಅಂತಲೂ ನೋಡ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ ಇನ್ನು ಕೆಲವರಿಗೆ ಮುಖದಲ್ಲಿ ತೀರಾ ಕೂದಲು ಜಾಸ್ತಿ ಬರುತ್ತೆ, ಅಂದ್ರೆ ಒಂದು ರೀತಿ ಜೆಂಟ್ಸಿಗೆ ಇರೋ ತರಾನೇ ಮೀಸೆ ಬರುವಂಥದ್ದು ಅಥವಾ ಈ ಭಾಗದಲ್ಲಿ ಕೂದಲು ಬರುವಂಥದ್ದು ಇರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಅದು ನೋಡಿದಾಗ್ಲೇ ಅದು ಕಾಮನ್ ಅಲ್ಲ ಅಂತ ಅನ್ಸ್ಬಿಡುತ್ತೆ, ಏನೋ ವೇ ಪ್ರಾಬ್ಲಮ್ ಇದೆ ಅಂತ.
ಕರೆಕ್ಟ್. ಹ್ಞೂ
ಸೊ ಅದು ಕೂಡ ಹಾರ್ಮೋನ್ ಸಮಸ್ಯೆಯಿಂದನ ಹೇಗೆ ಅಂತ?
Yes, so unwanted facial hair ಅಂತ ಹೇಳ್ತೀವಿ. ಸೊ ಬೇಸಿಕ್ಲಿ ಅದು ಅನ್ವಾಂಟೆಡ್ ಫೇಶಿಯಲ್ ಹೇರ್ ನೋಡಿದ್ರೆ one of the commonest things ನಾವು ಡಯಾಗ್ನೋಸ್ ಮಾಡೋದು ಪಿ ಸಿ ಒ ಎಸ್.
ಹ್ಮ್
ತುಂಬ ಕೇಳ್ಪಟ್ಟಿರ್ಬೋದು, polycystic ovarian syndrome.
ಹ್ಮ್ ಹೌದು.
It's a basket full of problems ಅಂತೀವಿ. ಅದರಲ್ಲೂ one of the commonest signs is unwanted facial hair. ಬರೀ ಫೇಸ್ ಮೇಲೆ ಅಂತಲ್ಲ, ಈ ಪಿ ಸಿ ಒ ಎಸ್ ಅಲ್ಲಿ ಏನಾಗುತ್ತೆ ಅಂತಂದರೆ hormone imbalance is the common word. But ಏನಾಗ್ತಾ ಇದೆ ಇದರಲ್ಲಿ ಫೀಮೇಲ್ ಹಾರ್ಮೋನ್ಸ್ ಕಮ್ಮಿಯಾಗಿ, we should understand that ನಮ್ಮ ಬಾಡಿಯಲ್ಲೂ ಕೂಡ certain small percentage of male hormones ಇದ್ದೇ ಇದೆ, ಟೆಸ್ಟೋಸ್ಟಿರಾನ್.
ಹ್ಮ್ ಹ್ಮ್ ಓಕೆ. ಹ್ಮ್
ಎಲ್ಲಿ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಫೀಮೇಲ್ ಹಾರ್ಮೋನ್ಸ್ ಕಮ್ಮಿ ಆಗಿ ಮೇಲ್ ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಸ್ವಲ್ಪ ಮಟ್ಟಿಗೆ ರೈಸಪ್ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು we start looking like males ಅಂತ ಅನ್ಬೋದು.
ಹ್ಮ್ ಓಕೆ.
ಏನಾಗುತ್ತೆ, ಮೇಲ್ಸಿಗೆ ಪೀರಿಯಡ್ಸ್ ಕರೆಕ್ಟಾಗಿ ಪೀರಿಯಡ್ಸ್ ಇಲ್ಲ, ಕರೆಕ್ಟಾಗಿ ಬರೋದು ಬಿಡಿ, ಪೀರಿಯಡ್ಸೇ ಇಲ್ಲ.
ಹ್ಮ್ <laughs>
ಸೊ ಫೀಮೇಲ್ಸ್ಗೂ ಕೂಡ ಪೀರಿಯಡ್ಸು ಬಿಟ್ಟು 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 ಅಂದರೆ ಇರ್ರೆಗ್ಯುಲರ್ ಪ್ಯಾಟರ್ನ್ ಶುರುವಾಗುತ್ತೆ.
ಹ್ಮ್ ಓಕೆ.
ಆ್ಯಂಡ್ then this ಈ ಮೀಸೆ ಗಡ್ಡ ಇಲ್ಲ ಗಂಡಸ್ರಿಗೆ ಬರುವಂಥದ್ದು, because the male hormones have gone up in a female, ನಿಮಗೆ ಸ್ಲೈಟಾಗಿ ಅಷ್ಟು ಬರದೇ ಇರ್ಬೋದು, ಬಟ್ ಡೆಫಿನೆಟ್ಲಿ ಗೊತ್ತಾಗೋಷ್ಟು ಹಾ ಈ ಹೇರ್ ಗ್ರೋತ್ ಆಗೇ ಆಗುತ್ತೆ.
ಹ್ಮ್ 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 ಹ್ಮ್
ಸ್ವಲ್ಪ ಮುಸ್ಟಾಚ್ ಥರ ಬರೋದು, ಸ್ವಲ್ಪ ಇಲ್ಲ unwanted facial hair, plus chest ಮುಂದೆ ಭಾಗ, ಬೆನ್ನು ಹಿಂದೆ ಭಾಗ, ಅಂದರೆ ಹಿಂದೆ ಭಾಗ, ತೊಡೆ ಸಂಧಿ, ತೊಡೆಯಲ್ಲಿ ಹೊಟ್ಟೆ ಭಾಗ, ಇವೆಲ್ಲ ಅನ್ವಾಂಟೆಡ್ ಫೇಶ್ ಹೇರ್ ಗ್ರೋತ್ ಇದ್ದರೆ ಎಸ್ ಪ್ರಾಬಬ್ಲಿ ಈ androgen hormone testosterone rise up ಆಗಿ ಮೋಸ್ಟ್ಲಿ ಇದು ಪಿ ಸಿ ಒ ಎಸ್ ಅಂತ ನಾವು ಒನ್ ಆಫ್ the ಲಕ್ಷಣಗಳದು, ಅದನ್ನು ಅನಲೈಸ್ ಮಾಡಿ ಟ್ರೀಟ್ಮೆಂಟ್ ಮಾಡಬೇಕು.
ಹ್ಮ್ ಓಕೆ ಓಕೆ ಸೊ ಈ ತರ ಸಿಂಪ್ಟಮ್ಸ್ ಇದ್ದಾಗ ಹಾಸ್ಪಿಟ್ಲಿಗೆ ತೋರಿಸೋದು ಮುಖ್ಯ ಆಗುತ್ತೆ ಅಂತ.
ಎಸ್ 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 ಕರೆಕ್ಟ್.
ಓಕೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಪೀರಿಯಡ್ಸ್ ಪ್ರಾಪರ್ ಟೈಮಿಗೆ ಆಗೋದಿಲ್ಲ ಒಂದು, ಇನ್ ಕೇಸ್ ಪೀರಿಯಡ್ಸ್ ಆದ್ರೂ ಕೂಡ ಅಲ್ಲಿ ಬ್ಲಡ್ ಫ್ಲೋ ಆಗ್ಬೇಕಾದ್ರೆ ಸಮಸ್ಯೆ ಆಗುತ್ತೆ. ಕೆಲವರಿಗೆ ಜಾಸ್ತಿ ಬ್ಲಡ್ ಫ್ಲೋ ಇರುತ್ತೆ, ಕೆಲವರಿಗೆ ಆ ಸ್ಟ್ರಕ್ಚರ್ ಆಗಿರ್ಬೋದು, ಆ ಕಲರ್ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನ ಗಮನಿಸಿ ನಾವು ಅನ್ಕೋಬಹುದು ನಮ್ಗೆ ಏನಾದ್ರೂ ಹಾರ್ಮೋನ್ ವೇರಿಯೇಷನ್ ಇಂದ ಈ ತರ ಆಗ್ತಿದೆ ಅಂತ, ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಅಂತ.
ಈಗ ಪೀರಿಯಡ್ಸ್ ಒಂದು ಏಜಲ್ಲಿ ಸ್ಟಾರ್ಟ್ ಆಗುತ್ತೆ, ಅದರದ್ದೊಂದು ಪ್ಯಾಟರ್ನ್ ನಿಮಗೆ ಒಂದು ಕೆಲವು ವರ್ಷದಲ್ಲಿ ಗೊತ್ತಾಗುತ್ತೆ.
ಹೌದು. ಹ್ಮ್
ಎಷ್ಟು ದಿನಕ್ಕೊಮ್ಮೆ ಪೀರಿಯಡ್ಸ್ ಬರ್ತಾ ಇದೆ ನನಗೆ, ಎಷ್ಟು ದಿನ ಬ್ಲೀಡಿಂಗ್ ಇರುತ್ತೆ, ಎಷ್ಟು ಫ್ಲೋ ಇರುತ್ತೆ ಅಂತ ಒಂದು ಪ್ಯಾಟರ್ನ್ ಸೆಟ್ ಆದಮೇಲೆ ನಮಗೂ ಗೊತ್ತಾಗುತ್ತೆ this is normal and anything beyond that is abnormal ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅನ್ಕೊಳ್ಳಿ, ಈಗ ಪೀರಿಯಡ್ಸ್ ಎಲ್ಲರಿಗೂ ಒಂದು ತರ್ಟಿ ಡೇಸ್ ಒನ್ಸ್ ಬರ್ತಾ ಇದ್ರೆ, ಈಗ ಅದು ನಲ್ವತ್ತು ದಿವಸಕ್ಕೊಮ್ಮೆ ಬರ್ತಾ ಇದೆ ಅಂತಂದರೆ ಎಲ್ಲೋ ಅದು ಚೇಂಜ್ ಆಗಿದೆ.
ಹ್ಮ್ ಹ್ಮ್
ಚೇಂಜಿಗೆ ಏನೋ ಒಂದು ರೀಸನ್ ಇರ್ಬೋದು. So that is called irregular periods. ಸಮಯಕ್ಕೆ ತಕ್ಕಂತೆ ಬರ್ತಾ ಇಲ್ಲ, ಮುಂಚೆ ಕರೆಕ್ಟಾಗಿ ಬರ್ತಾ ಇತ್ತು, ಈಗ ತುಂಬ ಬೇಗ ಬರ್ತಾ ಇದೆ, ಹದಿನೈದು ದಿವಸಕ್ಕೆ ಒಂದು ಸತಿ ಬರ್ತಾ ಇದೆ, ಎಲ್ಲೋ ಫಾರ್ಟಿ ಫಾರ್ಟಿ ಫೈವ್ ಡೇಸ್ ನಂತರ ಬರ್ತಾ ಇದೆ, ಏಕೋ ಡಿಲೇ ಆಗ್ತಾ ಇದೆ, ಅಥವಾ ನಂದು ಫ್ಲೋ ಕಮ್ಮಿ ಆಗಿದೆ ಸಡನ್ನಾಗಿ, ಮುಂಚೆ ತ್ರೀ ಡೇಸ್ ಫ್ಲೋ ಇತ್ತು, ಈಗ ಜರಿ ಬರೀ ಒಂದು ಒಂದೂವರೆ ದಿನ ಅಷ್ಟೇ ಬ್ಲೀಡ್ ಆಗ್ತಾ ಇದೆ, ಅಥವಾ ನನ್ನ ಬ್ಲೀಡಿಂಗ್ ತೀರಾ ಜಾಸ್ತಿ, ಒಂದು ವಾರಕ್ಕಿಂತನೂ ಜಾಸ್ತಿ ನಿಲ್ತಾನೆ ಇಲ್ಲ ಡಾಕ್ಟ್ರೆ, ಅಥವಾ ಗೆಡ್ಡೆ ಗೆಡ್ಡೆ ಥರ ಹೋಗ್ತಾ ಇದೆ ಅಂತಂದರೆ something has changed.
ಹೌದು. ಹ್ಮ್ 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 Hmm hmm
What has change? Because influence ಈ ಪೀರಿಯಡ್ಸ್ ಎಲ್ಲ ಎಲ್ಲ ಅಸೋಸಿಯೇಟ್ ಇರೋದು ಫೀಮೇಲ್ ಹಾರ್ಮೋನ್ಸ್ಗೆ.
ಹ್ಮ್ ಹ್ಮ್
ಆವಾಗ ನಾವು ಯಾವ hormone, it's not necessarily P C O S condition ಅಂತನಲ್ಲ, ಥೈರಾಯ್ಡ್ ಇರ್ಬೋದು, ಪ್ರೋಲ್ಯಾಕ್ಟಿನ್ ಇರ್ಬೋದು, ಬೇರೆ ಥರ ಹಾರ್ಮೋನ್ಸ್ ಇರ್ಬೋದು. ಸೊ ನಮ್ದು ಏನು ಕೆಲಸ ಅಂತಂದರೆ ಯಾವ ಹಾರ್ಮೋನಿಂದ ಇಂಬ್ಯಾಲೆನ್ಸ್ ಆಗಿ ಏನು ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗುತ್ತೆ ಅನ್ನೋದು ನಮ್ಮ ಕೆಲಸ. ಬಟ್ ಎಸ್, ಡಿಸ್ಟರ್ಬ್ಡ್ ಅಥವಾ ನಿಮಗೆ ಡಿಫ್ರೆನ್ಸ್ ಇನ್ the periods ಕಾಣಿಸ್ಕೊಂಡ್ರೆ do consult ಅಂತ ಹೇಳ್ತೀವಿ.
ಓಕೆ ಓಕೆ ಸೊ ಆ ರೆಡ್ ಅಥವಾ ಮರೂನ್ ಕಲರ್ ಇಂದ ಬ್ರೌನಿಶಿಗೆ ತಿರುಗುತ್ತೆ ಬ್ಲೀಡಿಂಗ್ ಅಂತ ಹೇಳೋದು.
ಕಲರ್ is ideally ನಾವೇನು ಜಾಸ್ತಿ ಇದಿಲ್ಲ, because blood is blood. Of course brown ಅಂತಾನೆ ಸ್ವಲ್ಪ ಓಲ್ಡ್ ಡಿಸ್ಚಾರ್ಜ್ ಅಂತೆಲ್ಲ ಹೇಳ್ಬೋದು.
ಹ್ಮ್ ಹ್ಮ್
It is a pattern that you to observe ಅಂತೀವಿ. ಅಂದರೆ ಎಷ್ಟು ದಿನಕ್ಕೊಮ್ಮೆ ಬರ್ತಾ ಇದೆ, ಮುಂಚೆ ಎಷ್ಟಿತ್ತು, ಈಗ ಎಷ್ಟು ದಿನ ಫ್ಲೋ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆಯಾ.
ಓಕೆ
ಕಲರ್ಗಿಂತನೂ ನಾವು ಅದು ಪ್ಯಾಟರ್ನ್ ಅಬ್ಸರ್ವ್ ಮಾಡಿ ಅಂತ ಹೇಳ್ತೀವಿ.
ಓಕೆ ಓಕೆ ಇನ್ ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಡಾಕ್ಟರ್, ಈಗ ಒಂದು ಫೈವ್ ಡೇಸ್ ತನಕ ಬ್ಲೀಡಿಂಗ್ ಆಗುತ್ತೆ, ಸ್ಟಾಪ್ ಆಗುತ್ತೆ ಅಂತ ಅನ್ಕೋತೀವಿ, ತ್ರೀ ಟು ಫೈವ್. ಅದಾಗಿ ಒಂದು ನಾಲ್ಕು ದಿನ ತನಕ ಏನು ಇರೋದಿಲ್ಲ, ಮತ್ತೆ ಒಂದು ಸ್ವಲ್ಪ ದಿನ ಆದ್ಮೇಲೆ ಸ್ಪಾಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕಾಮನ್ ಅಥವಾ ಅನ್ಕಾಮನ್ ಅಂತ?
It is not supposed to happen ಆ ರೀತಿ.
ಹ್ಮ್.
ಪೀರಿಯಡ್ಸ್ ಅಂದ್ರೆ ಏನು, ಒಂದು ಒಂದು ಫೈವ್ ಡೇಸ್ ಫ್ಲೋ ಆಯಿತು, ನೆಕ್ಸ್ಟ್ ಪೀರಿಯಡ್ಸ್ ನಿಮಗೆ ಅಲ್ಲಿಂದ ಹಿಡಿದು ಒಂದು twenty five days thirty ಡೇಸ್ ನಂತರನೇ ಬರಬೇಕು ಅಂತ ನಾವು ಹೇಳ್ತೀವಿ.
ಹೌದು. ಹಾ, ಹೌದು.
ಈ ಮಧ್ಯದಲ್ಲಿ ಬ್ಲೀಡಿಂಗ್ ಆಗಬಾರ್ದು.
ಹ್ಮ್.
ಈಗ ಈಗ ಈ- ಈ ತಿಂಗಳು ಆಯ್ತು ಅಂತ ಅನ್ಕೊಳ್ಳಿ, ನಾವು ಇನ್ಸ್ಟೆಂಟ್ ಆಗಿ ಅದಕ್ಕೆಲ್ಲಾನು ಟ್ರೀಟ್ಮೆಂಟ್ ಏನು ಸ್ಟಾರ್ಟ್ ಮಾಡೋಕ್ಕೆ ಹೋಗಲ್ಲ. ಬರೀ ನಾವೇನು ಹೇಳ್ತೀವಿ, ಒಂದು ಎಪಿಸೋಡ್ ಆಗಿದ್ದರೆ ವೇಟ್ ಆ್ಯಂಡ್ ವಾಚ್ ಅಂತ.
ಹ್ಮ್.
Because ಆ ಮಂತ್ಗೆ ಏನೋ ಒಂದು ಆಗಿರ್ಬೋದು ಸಣ್ಣದಾಗಿ, ನೆಕ್ಸ್ಟ್ ಮಂತ್ ಅದು ಅದ್ರ ಪಾಡಿಗೆ ಸರಿ ಹೋಗಿರುತ್ತೆ, because body heals itself.
ಹ್ಮ್. ಹ್ಮ್.
ಆಯಿತಾ? ಬಟ್ ಪ್ರಾಬ್ಲಮ್ ಆ್ಯಕ್ಚುಲಿ ಇತ್ತು ಅಂತ ಅಂದ್ಕೊಳ್ಳಿ, ಒಂದು ನಿಮಗೆ ಹಾರ್ಮೋನ್ ಪ್ರಾಬ್ಲಮ್ ಇರ್ಬೋದು, ಇಲ್ಲೊಂದು ಇನ್ನು ಗರ್ಭಕೋಶದಲ್ಲಿ ಸ್ಟ್ರಕ್ಚರಲ್ ಪ್ರಾಬ್ಲಮ್ಸ್, ಏನೋ ಒಂದು ಸಣ್ಣ ಬೆಳವಣಿಗೆ ಆಗಿರುತ್ತೆ, ಪಾಲಿಪ್ ಅಂತ ಹೇಳ್ತೀವಿ ನಾವು, ಗರ್ಭಕೋಶದಲ್ಲಿ ಎಂಡೋಮೆಟ್ರಿಯಂ ಲೈನಿಂಗ್ ಒಳಗಡೆ, ಅದರಿಂದನೂ ಆಗಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಅಂಥ ಪ್ರಾಬ್ಲಮ್ಸ್ ಇದ್ದರೆ ಸಿಂಪ್ಟಮ್ ಕೂಡ ಪ್ರತಿ ತಿಂಗಳು ಆಗಲೇಬೇಕು.
ರಿಪೀಟ್ ಆಗ್ತಾನೆ ಬೇ
ಸೊ ಒಂದು ಎಪಿಸೋಡ್ಗೆ ನಾವು ಏನೂ ಜಾಸ್ತಿ ಮಾಡೋಕೆ ಹೋಗಲ್ಲ, ವಾಚ್ ವೇಟ್ ಅಬ್ಸರ್ವ್ ಅಂತ ಹೇಳ್ತೀವಿ.
ಓಕೆ ಓಕೆ ಹಾ
But we ask to keep a track. ಈಗ ಪ್ರತಿ ತಿಂಗಳಾಯಿತು, ನೆಕ್ಸ್ಟ್ ಮಂತು ಆಯಿತು, ಅದ್ರ ನಂತರನೂ ಆಯಿತು ಅಂದರೆ yes, there is a reason behind it. ಆವಾಗ ನಾವು ಇನ್ವೆಸ್ಟಿಗೇಟ್ ಅದು ಏನೇ ನೆಸೆಸರಿ ಟೆಸ್ಟ್ ಮಾಡಿಸ್ಬೇಕು, ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ, ಹಾಗಿದ್ರೆ ಈ ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ ಕಾರಣ ಏನು ಅಂತ?
See, hormone imbalance multiple reasons ಇರುತ್ತೆ. ಒಂದು ಮುಖ್ಯವಾಗಿ ನಾವೇನು ನೋಡ್ತೀವಿ, ಒನ್ ಆಫ್ the commonest ನಾವು ಫೀಮೇಲ್ಸಲ್ಲಿ ನೋಡಬೇಕು ಅಂತಂದರೆ it is P C O S ಅಂತ ಹೇಳ್ತೀವಿ.
ಹ್ಮ್.
So P C O S ಎಲ್ಲರಿಗೂ ಬರಬೇಕಂತೇನಿಲ್ಲ, ಬಟ್ ಯಾಕೆ ಬರುತ್ತೆ ಅನ್ನೋದು ಇಲ್ಲಿವರೆಗೂ ನಮಗೆ ಅದು ಮಲ್ಟಿ ಫ್ಯಾಕ್ಟೋರಿಯಲ್ ಅಂತೀವಿ. ತುಂಬ ನಾನಾ ಕಾರಣಗಳಿಂದ patient P C O S patient ಆಗಿ ಟರ್ನ್ ಔಟ್ ಆಗ್ತಾರೆ.
Okay
So suppose I have a potential to develop into a P C O S patient, but ನಾನು ನನ್ನ ವೆಯ್ಟ್ ಎಲ್ಲ ಕರೆಕ್ಟಾಗಿ ನೋಡ್ಕೊತಾ ಇದ್ದೀನಿ, ನಂದು ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಕರೆಕ್ಟಾಗಿದೆ ಅಂತಂದರೆ, ನನ್ನ ಊಟ ಮಾಡೋದು, whatever I eat is healthy, ನನ್ನ ಎಕ್ಸಸೈಸಸ್ ಕರೆಕ್ಟಾಗಿ ನಡೀತಾ ಇದೆ, ನನ್ನ ವೆಯ್ಟ್ ನಾನು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊತಾ ಇದ್ದೀನಿ, ಸ್ಲೀಪ್ ಪ್ಯಾಟರ್ನ್ಸ್ ಆಗಲಿ ಎಲ್ಲ ಕರೆಕ್ಟಾಗಿ ನಡೀತಾ ಇದ್ದರೆ, ನನಗೆ ಆ ಪೊಟೆನ್ಷಿಯಲ್ ಇದ್ದರೂ ಕೂಡ I may not exhibit any symptom.
ಹ್ಮ್
ಯಾವುದೇ ಲಕ್ಷಣಗಳು ನನಗೆ ಬರಲ್ಲ, ನನ್ನ ಪೀರಿಯಡ್ಸ್ ಇನ್ನೂ ಕರೆಕ್ಟಾಗಿ ಬರ್ತಾ ಇರುತ್ತೆ.
ಹೌದು ಓಕೆ
ಬಟ್ ನಾನು ಎಕ್ಸಸೈಸ್ ಬಿಟ್ಟೆ ಅಂತ ಅಂದ್ಕೊಳ್ಳಿ, ಒಂದು ಕೆಲವು ತಿಂಗಳಲ್ಲಿ ನನ್ನ ವೆಯ್ಟ್ ಗೇನ್ ಆದೆ, ಲೈಫ್ ಸ್ಟೈಲ್ ಇಂಡ್ಯೂಸ್ಡ್ ಪ್ರಾಬ್ಲಮ್ಸ್ ಆಯಿತು.
ಹ್ಮ್.
ಆವಾಗ P C O D active ಆಗುತ್ತೆ, ಮಲಗಿರೋ ಪಿ ಸಿ ಒ ಡಿ ಎಚ್ಚರಗೊಳ್ಳುತ್ತೆ. ಸೊ ತ್ರೀ ಫೋರ್ ನನ್ ಮಂತ್ಸ್ ನಂತರ ಪೇಷಂಟ್ ಹೇಳ್ತಾರೆ, ಸಡನ್ನಾಗಿ ನನ್ನ ಪೀರಿಯಡ್ಸು ಕರೆಕ್ಟಾಗಿ ಬರ್ತಾ ಇಲ್ಲ, ಯಾಕೋ ತೂಕನೂ ಜಾಸ್ತಿ ಆಗಿದೆ, ಈ ರೀತಿ ಆಗ್ತಿದೆ ಅಂತಂದರೆ you have brought in the problem because of lifestyle induced changes.
ಹ್ಮ್ ಹ್ಮ್ Hmm hmm hmm
So potential ಇದ್ದರೆ ನಿಮ್ಗೆ ಬರಲೇಬೇಕು ಅಂತೇನಿಲ್ಲ ಸಮಸ್ಯೆಗಳು.
ಹ್ಮ್
You can maintain it and keep it quiet ಅಂತೀವಿ. ಬಟ್ ಮೊಮೆಂಟ್ ನೀವು ಅದೆಲ್ಲ ಬಿಟ್ಟರೆ you are making awakening the problem ಅಷ್ಟೇ.
ಓಕೆ ಓಕೆ ಫುಡ್ ಏನಾದರೂ ಇಲ್ಲಿ ಕಾರಣ ಆಗುತ್ತಾ? ನಾವು ಸೇವಿಸುವಂತ ಆಹಾರ ಅಥವಾ ಎಕ್ಸಸೈಸ್ ಬಗ್ಗೆ ಹೇಳಿದ್ರಿ, ಅಥವಾ ಸ್ಟ್ರೆಸ್ ಹೇಗೆ ಕಾರಣ ಆಗಬಹುದು ಅಂತ?
ಹ್ಞೂ ಹ್ಞೂ ಹೌದು, ಇವೆಲ್ಲ ಲೈಫ್ ಸ್ಟೈಲ್ ಇಂಡ್ಯೂಸ್ಡ್ ಪ್ರಾಬ್ಲಮ್ಸ್ಗಳು. ನಮ್ಮದು ಈಟಿಂಗ್ ಹ್ಯಾಬಿಟ್ಸ್ ಆಗಲಿ, ವ್ಯಾಯಾಮ, ಎಕ್ಸಸೈಸು, ಅಥವಾ ನಮ್ಮ ನಿದ್ರೆ ಪ್ಯಾಟರ್ನ್ ಕಮ್ಮಿ ಆಗೋದು, ಅವೆಲ್ಲ.
ಹ್ಮ್
ಸೊ ಎಸ್, ಈಟಿಂಗ್ ಅಂತಂದರೆ ಏನೀಗ ನಾವು ಹೆಲ್ದಿ ಈಟಿಂಗ್ ಬಿಟ್ಟು ಔಟ್ಸೈಡ್ ಈಟಿಂಗ್ ಜಾಸ್ತಿ ಮಾಡಿದ್ವಿ, ಜಂಕು, ಪ್ರಾಸೆಸ್ಡ್ ಫುಡು, ಈ ಶುಗರಿ ಐಟಮ್ಸು, ಸಾಫ್ಟ್ ಡ್ರಿಂಕ್ಸ್ ಆಗಲಿ, ಆಟೋಮ್ಯಾಟಿಕ್ಕಾಗಿ ಏನಾಗುತ್ತೆ, ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಆಗೇ ಆಗುತ್ತೆ.
ಹ್ಮ್
It is but natural result of it.
hmm
ಈಗ ಬಾಡಿ ವೆಯ್ಟ್ ಜಾಸ್ತಿ ಆದರೆ ಏನಾಗುತ್ತೆ ಅಂತಂದರೆ, ಬಾಡಿಯಲ್ಲಿ ವೆಯ್ಟ್ ಜಾಸ್ತಿ ಆದಾಗ ಈ ಈ ಮ ಈ ಫ್ಯಾಟ್ ಕಂಟೆಂಟಿಂದ ಈ ಹಾರ್ಮೋನ್ ಪ್ರೊಡಕ್ಷನ್ ಆಗುತ್ತೆ.
ಹ್ಮ್
ಈಸ್ಟ್ರೋಜನ್ ಅನ್ನೋ ಹಾರ್ಮೋನ್ ಓವರೀಸಿಂದ ಬರೋದು mainly, but it can also produce in small quantities on the body fat.
hmm hmm
So ನಾವು ತೆಳ್ಳಗಿದ್ರೆ ಫ್ಯಾಟ್ ಕಮ್ಮಿ, ಈಸ್ಟ್ರೋಜನ್ ಕಮ್ಮಿ ಆಟೋಮ್ಯಾಟಿಕ್ಲಿ.
ಹ್ಮ್ ಹ್ಮ್
ನಾವು ದಪ್ಪ ಆದರೆ ಏನು ದಪ್ಪ ದಪ್ಪ ಆಗ್ತಿದೆ, ಬಾಡಿ ಫ್ಯಾಟ್ ದಪ್ಪ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಹ್ಮ್
ಸೊ ಬಾಡಿ ಫ್ಯಾಟ್ ಜಾಸ್ತಿ ಆದರೆ ನಿಮ್ದು ಈಸ್ಟ್ರೋಜನ್ ಸ್ವಲ್ಪ ಮಟ್ಟಕ್ಕೆ ಬರುವಂಥದ್ದು ಜಾಸ್ತಿ ಪ್ರೊಡಕ್ಷನ್ ಆಗ್ತಿದೆ.
ಜಾಸ್ತಿ ಆಗುತ್ತೆ. ಓಕೆ.
ಎಷ್ಟು ಬೇಕಿತ್ತು ಅಷ್ಟಿಲ್ಲ, ಅದಕ್ಕಿಂತ ಜಾಸ್ತಿ ಆಗಿದೆ. ಅಲ್ಲಿ ಇಂಬ್ಯಾಲೆನ್ಸ್ ಬಂತು.
ಹ್ಮ್ ಹ್ಮ್
ಇಂಬ್ಯಾಲೆನ್ಸ್ ಬಂದರೆ ಆಟೋಮ್ಯಾಟಿಕ್ಲಿ ಅದ್ರದ್ದು ರಿಸಲ್ಟ್ ಏನು, ಲಕ್ಷಣಗಳು period irregularity.
Okay.
That is with food.
Okay, time to time ಊಟ ಮಾಡದೆ ಹೋದ್ರೆ ಕೂಡ, ಅಂದ್ರೆ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಕೆಲವರು ಬ್ರೇಕ್ಫಾಸ್ಟ್ನೇ ಸ್ಕಿಪ್ ಮಾಡ್ತಾರೆ, ಒಂದಿನ ಆದ್ರೆ ಸರಿ, ಆದ್ರೆ ಬೆಳಗಿನ ತಿಂಡಿ ಹನ್ನೆರಡು ಗಂಟೆಗೆ, ಮಧ್ಯಾಹ್ನದ ಊಟ ಮೂರು ಗಂಟೆಗೆ, ರಾತ್ರಿ ಊಟ ಹನ್ನೊಂದು ಗಂಟೆಗೆ, ಈ ತರ ವೇರಿಯೇಷನ್ಸ್ ಇತ್ತು ಅಂತ ಹೇಳಿದ್ರೆ ಸ್ಪೆಷಲಿ ಹುಡುಗಿರಿಗೆ ಪ್ರಾಬ್ಲಮ್ ಆಗುತ್ತಾ ಅಂತ?
ಹ್ಞೂ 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 ಆಗುತ್ತೆ. Because when you are ಒತ್ತಡ ಇದ್ದರೆ, ಸ್ಟ್ರೆಸ್ ಇದ್ದರೆ, automatically few things get disturbed in your daily routine.
ಹ್ಮ್
ಒಂದು ಊಟ, ನೀವು ಹೇಳ್ದಂಗೆ ಟೈಮ್ ಪ್ರಕಾರ ಮಾಡಲ್ಲ, ಮಾಡಿದಾಗ ಏನೋ ಒಂದು ತಿಂತೀವಿ.
ಹ್ಮ್
ಸೊ ಟೈಮ್ ಪ್ರಕಾರ ಈಗ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಕಾರ್ಯಕ್ಕೂ ಇನ್ the body ಹಾರ್ಮೋನ್ಸ್ಗೆ ಎಲ್ಲದಕ್ಕೂ ಇರುತ್ತೆ. It's so surprising, ಈ ಹೊಟ್ಟೆ ಹಸಿವು ಕೂಡ ಹಾರ್ಮೋನ್ಸ್ ಇದೆ. We call it leptin and ghrelin ಅಂತ. ಸೊ ನಮ್ಗೆ ಯಾಕೆ ಹಸಿವು ಆಗಬೇಕು? ಯಾಕಂದರೆ there is need for food to go inside. ಅದು ಹೋಗಿ ಗ್ಲೂಕೋಸ್ ಮೆಟಬಾಲಿಸಮ್ ಆಗಬೇಕು, ಅಲ್ಲಿಂದ ನಮಗೆ ಎಲ್ಲ ಬಾಡೀಸ್, ಎಲ್ಲ ಆರ್ಗನ್ಸ್ಗೆ ಶಕ್ತಿ ಕೊಡಬೇಕು. ಅದು that is a natural body's ways of taking it forward.
hmm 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 Okay.
So ಹೊಟ್ಟೆ ಹಸಿವಾಗಬೇಕಂತ ಸುಮ್ಮನೆ ಹಸಿವಾಗಲ್ವೇ, ಯಾವುದೋ ಒಂದು ಹಾರ್ಮೋನ್ ಮೆಸೇಜ್ ಕೊಡಬೇಕು, ತಿನ್ರಪ್ಪ ಬನ್ನಿ ಅಂತ.
ಹ್ಮ್
So leptin ghrelin does this job. So ಅದು ತಕ್ಕ ಆ ಟೈಮ್ ಪ್ರಕಾರ ಅದು ಒಂದು ಸ್ವಲ್ಪ ರಿಲೀಸ್ ಆಗುತ್ತೆ, ನಿಮಗೆ ಹೊಟ್ಟೆ ಹಸಿಯುತ್ತೆ, and you consume food.
ಹ್ಮ್ Hmm
Whatever else has to body has to it will do. ಇದು ನ್ಯಾಚುರಲ್ ಸೀಕ್ವೆನ್ಸ್ ಅಂತ ಅಂದ್ಕೊಳ್ಳೋಣ.
ಓಕೆ. ಹ್ಮ್ ಹ್ಮ್
ಈಗ ಏನಾಗುತ್ತೆ, ನೀವು ಟೈಮ್ ಪ್ರಕಾರ ತಿನ್ನಲಿಲ್ಲ, ಒಂಬತ್ತು ಗಂಟೆ ತಿಂಡಿ ಮಾಡಬೇಕಿತ್ತು, ಲೆಪ್ಟಿನ್ ಗ್ರೆಲಿನ್ ರಿಲೀಸ್ ಮಾಡಿಬಿಟ್ಟಿದೆ, ಬಟ್ ನೀವು ತಿಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಸ್ವಲ್ಪ ಹೊತ್ತಾದ್ಮೇಲೆ ಏನಾಗುತ್ತೆ, ಸ್ವಲ್ಪ ಸುಸ್ತಾಗುತ್ತೆ ನಿಮಗೆ. You not very active because tiredness ಅನಿಸುತ್ತೆ.
ಹೌದು. ಹ್ಮ್ ಹ್ಮ್.
ಯಾಕಂದ್ರೆ ಗ್ಲೂಕೋಸ್ ಎಷ್ಟು ಬೇಕಿತ್ತು ಕೊಟ್ಟಿಲ್ಲ ನೀವು, ಬಾಡಿ ಎಲ್ಲಿಂದಾದರೂ ಒಂದು ಕಾಂಪನ್ಸೇಟ್ ಮಾಡ್ಕೊಳ್ಳುತ್ತೆ.
ಹ್ಮ್.
ಬಟ್ ಸಿಮ್ಟಮ್ ಏನು, ಟಯರ್ಡ್ನೆಸ್ ಆಗುತ್ತೆ ಎಲ್ಲ. ಬಟ್ you also realise ಹನ್ನೊಂದು ಗಂಟೆ ಅಷ್ಟರಲ್ಲಿ ತೀರಾ ಹಸಿವಾಗುತ್ತೆ, because body is trying to keep itself awake for your work.
ಹ್ಮ್. Hmm.
But ಅಲ್ಲಿ ಗ್ಲೂಕೋಸ್ ಜಾಸ್ತಿ ಇಲ್ಲ, ಎಲ್ಲಿಂದಾದರೂ ಮೆಸೇಜ್ ಕೊಡಲೇಬೇಕಲ್ಲ, ನಾವು it's time to eat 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 ಅಂತ.
ಹ್ಮ್.
ಈ ಗ್ರೆಲಿನ್ ಲೆಪ್ಟಿನ್ ಏನು ಮಾಡುತ್ತೆ, ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ.
ಓಕೆ.
ಪ್ರೊಡಕ್ಷನ್ ಜಾಸ್ತಿ ಆದಾಗ ಏನಾಯಿತು, ಹಸಿವು ಜಾಸ್ತಿ ಆಯಿತು.
ಹ್ಮ್.
ಆವಾಗ ನೀವು ಏನು ಮಾಡ್ತೀರಾ, ಮಾಮೂಲಿ ಒಂಬತ್ತು ಗಂಟೆಗೆ ಎರಡು ಇಡ್ಲಿ ತಿನ್ನೋರು ಮೇ ಬಿ ಲೆವೆನ್ ಓ ಕ್ಲಾಕಿಗೆ ನಾಲ್ಕು ಇಡ್ಲಿ ತಿಂತೀರಾ.
ಹ್ಮ್.
Quantity of food has gone more.
Hmm.
ಅದು ವರ್ಸ್ಟ್ ಕೇಸ್ ಸಿನಾರಿಯೋ, ನಮ್ಮ ಲೈಫ್ ಸ್ಟೈಲಲ್ಲಿ ಏನೋ ಒಂದು ಕೈಗೆ ಸಿಕ್ಕಿದ್ದು ತಿಂತೀವಿ, that is junk.
ಹೌದು. <chuckles>
Idli ಸಿಗಲ್ಲ, ಬರ್ಗರ್ ಸಿಗ್ಬೋದು, ಫ್ರೈಸ್ ಸಿಗ್ಬೋದು, ಏನೋ ಒಂದು ಕಾಫಿ ಸಿಗುತ್ತೆ. So the way we eat also matters ಅಲ್ಲಿ. ಸೊ ಏನಾಯಿತು, ನಾವು ಸ್ಕಿಪ್ ಮಾಡಿದಾಗ we have brought in unhealthy lifestyle and ಆ ಕ್ವಾಂಟಿಟಿ ಆಫ್ ಫುಡ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. hmm hmm.
ಇದರಿಂದ ಏನಾಯಿತು ಪರಿಣಾಮ, over a span of time you have gained weight ಅಲ್ವಾ?
ಹ್ಮ್ ಹ್ಮ್.
ಮೆಟಬಾಲಿಸಮ್ ಡ್ರಾಪ್ ಡ್ರಾಪ್ ಡೌನ್ ಆಗ್ತಾ ಇದೆ, ನೀವು ಏನೇನೋ ತಿಂತಾ ಇದ್ದೀರಾ, ultimate result gain weight. Weight reduction ಜಾಸ್ತಿ ಆದಾಗ you have brought in problems ಅಷ್ಟೇ.
Okay okay. So ಒಂದು ಎಲ್ಲೋ ಒಂದು ಕಡೆ ಆ ಬ್ಯಾಲೆನ್ಸ್ ತಪ್ತು ಅಂತ ಹೇಳಿದ್ರೆ the whole body ಅದಕ್ಕೆ ಸಫರ್ ಆಗ್ಬೇಕಾಗತ್ತೆ, ಅಥವಾ ನಮ್ಮ ಲೈಫ್ ಸ್ಟೈಲೇ ಒಂದು ರೀತಿ ಕಾರಣ ಆಗುತ್ತೆ ಅಂತ.
ಒಂದು ಒಮ್ಮೊಮ್ಮೆ ಆಗೋ, ಈಗ ಇವತ್ತು ಬಿಟ್ರಿ ಇವತ್ತೇನೂ ಆಗದೆ ಇರ್ಬೋದು, ಬಟ್ ಪ್ರತಿದಿನ ಪ್ರತಿ ತಿಂಗಳು ವರ್ಷಾನುಗಟ್ಲೆ ಬಿಟ್ಟರೆ ಎಂಡ್ ರಿಸಲ್ಟ್ ಒಂದು ದಿನ ನಮಗೆ ಬಾಡಿ ತೋರಿಸೇ ತೋರಿಸುತ್ತೆ.
ಹಾ. ಅದೇ. ಹೌದು, ಕಂಟಿನ್ಯೂಸ್ ಆಗಾದ್ರೆ ಡೆಫಿನೆಟ್ಲಿ ಪ್ರಾಬ್ಲಮ್.
ಹೌದು, ದೀರ್ಘಕಾಲ ನಡೆಯೋ ಪ್ರಾಬ್ಲಮ್ಸಿಂದ ಏನಾದರೂ ಒಂದು ಸಮಸ್ಯೆ ಹುಟ್ಟು ಬರುತ್ತೆ, ಒಮ್ಮೊಮ್ಮೆ ಆಗೋದ್ರಿಂದ ಏನೂ ಆಗಲ್ಲ.
ಹೌದು ಹೌದು. ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಅದಕ್ಕೆ ಟೆಸ್ಟ್ ಯಾವ ರೀತಿ ಆಗಿರುತ್ತೆ? ಈಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಯಿತು ಅಂತ ನಿಮ್ಮ ಹತ್ರ ಬಂದಾಗ ಪೇಷಂಟ್ಗಳು ಟೆಸ್ಟ್ ಯಾವ ರೀತಿ ಆಗಿರುತ್ತೆ, ಅದಾದ್ಮೇಲೆ ಟ್ರೀಟ್ಮೆಂಟ್ ಯಾವ ರೀತಿ ಆಪ್ಷನ್ಸ್ ಇರುತ್ತೆ ಅಂತ?
ಸೊ ಟೆಸ್ಟ್ ಅಂತಂದರೆ ಲಕ್ಷಣಗಳ ಮೇಲೆ ಹೋಗುತ್ತೆ. ಸೊ ಪೇಷಂಟ್ಸ್ ನಮ್ಗೆ ಏನು ಪ್ರಾಬ್ಲಮ್ಸ್ ಹೇಳಿ ಬರ್ತಾರೋ ಅಥವಾ ಯಾವ ಏಜ್ ಗ್ರೂಪಲ್ಲಿ ಬರ್ತಾ ಇದ್ದಾರೋ ಅಂತ.
ಹ್ಮ್. ಹ್ಮ್ ಹ್ಮ್.
ಈಗ ಅಂದ್ಕೊಳ್ಳಿ, ಜಸ್ಟ್ ಮೆಚೂರ್ ಆಗಿದೆ, thirteen fourteen years young girls, period ನನಗೆ ರೆಗ್ಯುಲರ್ ಆಗಿಲ್ಲ ಅಂತಂದರೆ ಆ್ಯಕ್ಚುಲಿ ಅದು ಫಿಸಿಯೋಲಾಜಿಕಲ್, ಅಂದರೆ ಬಾಡಿಗೆ ತಕ್ಷಣ ಎಲ್ಲನೂ ನಿಮಗೆ ಸರಿಪಡಿಸಲ್ಲ, ಅದು ಟೈಮ್ ತಗೊಳುತ್ತೆ.
ಹ್ಮ್.
So by ten years eleven years maturity start ಆಯ್ತು ಅಂತ ಅಂದ್ಕೊಳ್ಳಿ, ಪೀರಿಯಡ್ಸ್ ಆ ಫಸ್ಟ್ ಒಂದು ವರ್ಷ it can be naturally irregular.
ಹ್ಮ್ ಹ್ಮ್.
ಅಂದರೆ ಎಲ್ಲರಿಗೂ ಸ್ಟಾರ್ಟ್ ಆಗಿಂದನೇ ಪ್ರತಿ ತಿಂಗಳು ಅದು ಪ್ಯಾಟರ್ನ್ ಇರಲೇಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್.
Up to one year one and half years ನಾವು ಒಂದು ಬಂದು ಒಂದು ತಿಂಗಳು ಬಂತು, ಎರಡು ತಿಂಗಳು ಬರಲಿಲ್ಲ ಅಂತಂದರೆ ನಾವೆಲ್ಲ ತಾಯಂದ್ರಿಗೂ ಆಗಲಿ ಹುಡುಗರಿಗೆ ಹೇಳ್ತೀವಿ, ಗಾಬರಿ ಪಡೋಂಥದ್ದಿರಲ್ಲ, because it is naturally the body has to take time to set right its hormone.
Hmm hmm.
After one point of time ಅದು ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಒಂದು ಲೇಟರ್ ಪಾರ್ಟ್ ಆಫ್ ಲೈಫಲ್ಲಿ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಿತ್ತು, ಓನ್ಲಿ ಪೀರಿಯಡ್ ಇಶ್ಯೂಸ್ ಇದೆ, ಎಲ್ಲೂ in relation to periods conception ಇಲ್ಲ ಅನ್ಮ್ಯಾರಿಡ್ ಗರ್ಲ್ಸ್ಗೆ ಅಂತ ಅಂದ್ಕೊಳ್ಳಿ.
ಹ್ಮ್.
ಆವಾಗ ನಾವು we have we have to check for prolactin, P C O D.
ಹ್ಮ್.
P C O ಡಿಗೆ ನಾವು ಏನೇನು ಟೆಸ್ಟ್ ಮಾಡ್ತೀವಿ, ಕೆಲವೊಂದು ಬ್ಲಡ್ ಟೆಸ್ಟ್ ಇರುತ್ತೆ, ಮೇಲ್ ಹಾರ್ಮೋನ್ಸ್ ಜಾಸ್ತಿ ಆಗಿದೆ ಅಂತ ಚೆಕ್ ಮಾಡೋವಂಥದ್ದು, ಸ್ಕ್ಯಾನಿಂಗ್ ಮಾಡಿಸ್ತೀವಿ and becomes a comprehensive diagnosis.
ಹ್ಮ್. ಹ್ಮ್.
Treatment ಅದಕ್ಕೆ ತಕ್ಕಂತೆ ಕೊಡ್ತೀವಿ.
Okay.
Suppose we find out it is because of thyroid, P C O D ಎಲ್ಲ ಥೈರಾಯ್ಡ್ ಇದೆ, ಥೈರಾಯ್ಡ್ ಕೂಡ ಬ್ಲಡ್ ಟೆಸ್ಟ್ ಮಾಡಿಸಿ ಥೈರಾಯ್ಡ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಸ್ತೀವಿ.
hmm ಹ್ಮ್
ಹಾಗೆ ಇನ್ನೊಂದು ಹಾರ್ಮೋನ್ ಇದೆ ಪ್ರೋಲ್ಯಾಕ್ಟಿನ್ ಅಂತ, ಅದು ಕೂಡ ಜಾಸ್ತಿ ಆದರೆ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುತ್ತೆ. ಪಿ ಅದನ್ನು ಕರೆಕ್ಟ್ ಮಾಡೋಕ್ಕೂ ಟೆಸ್ಟ್ ಮಾಡೋಕ್ಕೆ ಬ್ಲಡ್ ಟೆಸ್ಟ್ ಇದೆ, ಕರೆಕ್ಷನ್ಗೆ ಟ್ಯಾಬ್ಲೆಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
This is one thing. ಇನ್ನು ಕೆಲವರು ದಿಲ್ ಸೇ ಕನ್ಸೀವ್ ಆಗ್ತಾ ಇಲ್ಲ, ಈಗ ಮಕ್ಕಳಾಗ್ತಿಲ್ಲ, ಸುಮಾರು ಟೈಮಿಂದ ಟ್ರೈ ಮಾಡ್ತಾ ಇದ್ವಿ, ಆಗ್ತಾ ಇಲ್ಲ.
ಹ್ಮ್ ಸೊ ಅದಕ್ಕೂ ಹಾರ್ಮೋನ್ ಸಮಸ್ಯೆನೇ ಕಾರಣ ಆಗಿರುತ್ತೆ.
ಅದಕ್ಕೆ ನಾವು ರೆಟ್ರೋಸ್ಪೆಕ್ಟಲ್ಲಿ ವಾಪಸ್ ಹೋಗಿ ಕೇಳಬೇಕು, ಪೀರಿಯಡ್ ಹಿಸ್ಟ್ರಿ, ಪೀರಿಯಡ್ ಕರೆಕ್ಟಾಗಿ ಬರ್ತಾ ಇದೆಯಾ, good number of times periods ಅವ್ರಿಗೆ ಇರ್ರೆಗ್ಯುಲರ್ ಇರುತ್ತೆ, P C O S ಇರಬಹುದು ಅಥವಾ ಬೇರೆ ಸಮಸ್ಯೆ ಲೈಕ್ ಥೈರಾಯ್ಡ್ ಇರಬಹುದು.
ಹಾಂ ಹಾಂ okay.
ಸೊ ಅವಾಗ ನಾವು ಇದೇ ನಾನು ಏನು ಹೇಳಿದ್ನಲ್ಲ ಇದೆಲ್ಲ ಟೆಸ್ಟ್ಗಳು ಮಾಡಿ, ಪ್ಲಸ್ ಅದಕ್ಕೆ ತಕ್ಕಂತೆ ಬೇರೆ ಫರ್ಟಿಲಿಟಿ ಹಾರ್ಮೋನ್ಸ್ ಇರುತ್ತೆ. Of course the male partner also test ಆಗ್ತಾರೆ, because ನಾವು ಎಲ್ಲ ಫೀಮೇಲ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಹಾರ್ಮೋನ್ಸ್ ಮೇಲ್ಸ್ ಇಲ್ಲ ಇಲ್ಲ ಅಂತಿಲ್ಲ, ಅವ್ರಿಗೂ ಕೂಡ ಇರುತ್ತೆ.
ಹ್ಮ್ ಹ್ಮ್
ಸೊ ಅವ್ರ ಟೆಸ್ಟೋಸ್ಟಿರಾನ್ ಲೆವೆಲ್ಸು, ಅವ್ರದ್ದು ಸ್ಪರ್ಮ್ ಕೌಂಟ್ ಮೇಲೆ ಅದು ಪ್ರಭಾವ ಬೀದಿ ಬಿದ್ದಿದೆಯಾ, ಅವೆಲ್ಲ ಟೆಸ್ಟ್ ಮಾಡಿಕೊಂಡು ಇದು ರಿಪ್ರೊಡಕ್ಟಿವ್ ಕಂಪ್ಲೇಂಟ್ಸಿಗೆ ನಾವು ಟೆಸ್ಟ್ ಮಾಡೋವಂಥದ್ದು. ಇನ್ನು ನೆಕ್ಸ್ಟ್ ಬರೋದು ಫಾರ್ಟಿ ಫೈವ್ ನಂತರ ಪೀರಿಯಡ್ಸ್ ಇನ್ನೇನು ನಿಲ್ಲುತ್ತೆ, by fifty usually menopause attain ಆಗಬೇಕು ಅಂತ ಹೇಳ್ತೀವಿ.
hmm
ಅದಕ್ಕಿಂತ ಒಂದು ಟೂ ತ್ರೀ ಇಯರ್ಸ್ ಅದೇನು ಸಡನ್ನಾಗಿ ನಿಲ್ಲಲ್ಲ, ಒಂದು last three years of that before forty eight ನಂತರ ಏನಾಗುತ್ತೆ, ಪೀರಿಯಡ್ಸು ಪ್ಯಾಟರ್ನ್ ಚೇಂಜ್ ಆಗುತ್ತೆ.
ಹ್ಮ್
That is also very natural, very physiological, ಅದು ಅಬ್ನಾರ್ಮಲ್ ಅಲ್ಲ.
hmm ಹ್ಮ್ ಹ್ಮ್
ತಿಂಗಳಿಗೊಮ್ಮೆ ಬರೀ ಕರೆಕ್ಟಾಗಿ ಬರ್ತಾಯಿತ್ತು ಅಲ್ಲಿ ತನಕ, ಈಗ ಲಾಸ್ಟ್ ತ್ರೀ ಮಂತ್ಸಿಂದ ಬಂದಿಲ್ಲ, ನೆಕ್ಸ್ಟ್ ಆಮೇಲೆ ಒಂದಿನ ಬಂತು, ಮತ್ತೆ ತ್ರೀ ಮಂತ್ಸ್ ಬಿಟ್ಟು ಬಂತು, ಇರ್ರೆಗ್ಯುಲರ್ ಆಗಕ್ಕೆ ಶುರುವಾಯಿತು. That is natural, do not do anything about it, not necessary.
hmm hmm
ಕ್ರಮೇಣವಾಗಿ ಅದು ಸ್ಟಾಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲೂ ಕೂಡ ಬೇರೆ ಪ್ರಾಬ್ಲಮ್ಸ್ ಇತ್ತು ಅಂತ ಅಂದ್ಕೊಳ್ಳಿ, ತೀರಾ ಹೆವಿ ಬ್ಲೀಡಿಂಗ್ ಆಗ್ತಾಯಿದೆ ಅಂತ ಹೆಂಗಸರಿಗೂ ಕೂಡ ಅಂತಂದರೆ then S, ನಾವು ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಸ್ಕಿಪ್ ಆಗಿರೋ ಪೀರಿಯಡ್ಸ್ಗೆ ನಾವು ಟ್ರೀಟ್ಮೆಂಟ್ ಕೊಡಲ್ಲ.
ಓಕೆ. ಒಂದು ವೇಳೆ ಪ್ರಾಪರ್ ಟೈಮಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ಮುಂದೆ ಪ್ರಾಬ್ಲಮ್ ಆಗಬಹುದಾ ಅವ್ರಿಗೆ ಅಂತ?
ಹಾಗೆ ಎಸ್, ನಾವೀಗ ಅಂದ್ಕೊಳ್ಳಿ ಒಂದು ಟೆನ್ ಇಯರ್ಸಿಗೆ ಮೆಚುರಿಟಿ ಸ್ಟಾರ್ಟ್ ಆಯಿತು, up to eighteen nineteen twenty ತನಕನೂ ಅವ್ರ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೇ ಉಳ್ಕೊಳ್ತು.
ಹ್ಮ್
ಆ್ಯಂಡ್ they thought ಅದು ಸರಿ ಹೋಗುತ್ತೆ ಸರಿ ಹೋಗುತ್ತೆ.
ಹ್ಮ್ ಹ್ಮ್
ಕೆಲವರು ಕನ್ ಮಿಸ್ಕನ್ಸೆಪ್ಷನ್ ಇರ್ತಾರೆ ದಟ್ ಮದುವೆ ಆದಮೇಲೆ ಸರಿ ಹೋಗುತ್ತೆ, ಮದುವೆಗೂ ಹಾರ್ಮೋನ್ಸಿಗೂ ಯಾವುದೂ ಸಂಬಂಧ ಇಲ್ಲ.
ಹೋ
That is the thing. So ನಾವೇನು ಹೇಳ್ತೀವಿ, ಒಂದು ಸರ್ಟನ್ ಸ್ಟೇಜಲ್ಲಿ ನಿಮ್ಮ ಹಾರ್ಮೋನ್ ನಿಮ್ಮದು ಪೀರಿಯಡ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ, especially this is commonest symptom, ಬರ್ತಾ ಇಲ್ಲ ಅಂದರೆ ಬಂದು ಕನ್ಸಲ್ಟ್ ಮಾಡಿ, ಏನು ಪ್ರಾಬ್ಲಮ್ ಇದೆಯೋ ನಾವು ಪತ್ತೆ ಮಾಡೋಣ, ಟ್ರೀಟ್ಮೆಂಟ್ ಏನಿದೆ ಅದಕ್ಕೆ ಲೈಫ್ ಸ್ಟೈಲ್ ಚೇಂಜಸ್ ಆಗಲಿ ಅದೆಲ್ಲ ನೀವು ತಿಳಿಸಿ ಹೇಳ್ತೀವಿ. ಯಾತಕ್ಕಂತಂದರೆ ಇದೆಲ್ಲ ಇನ್ಸ್ಟೆಂಟಾಗಿ ಯಾವುದೂ ಟ್ರೀಟ್ಮೆಂಟ್ ವರ್ಕ್ ಆಗಲಿ, it takes time, minimum three months, six months, up to one year.
hmm
ಕೆಲವರಿಗೆ ವೆಯ್ಟ್ ಲಾಸ್ ಆಗಬೇಕಾಗುತ್ತೆ. ಯಾವ ವೆಯ್ಟ್ ಲಾಸ್ ಕೂಡ ಇನ್ಸ್ಟೆಂಟಾಗಿ ಆಗುವಂಥ ಕೆಲಸ ಅಲ್ಲ. ಏನಕ್ಕೆ ಆ ಹುಡುಗಿಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಅಂತಂದರೆ ಈ ಇರ್ರೆಗ್ಯುಲರ್ ಪೀರಿಯಡ್ಸ್ ಮುಂದೆ ಹೋಗಿ ಫರ್ಟಿಲಿಟಿ ಇಶ್ಯೂಸ್ ಆಗಬಾರ್ದು.
ಓಕೆ. ಹ್ಮ್
ಸೊ ಅಲ್ಲಿಗೆ ಲಿಂಕ್ ಬರುತ್ತೆ. ಅದಕ್ಕೆ ನಾವು ಮುಂಚಿತವಾಗಲೇ ನೀವು ಬನ್ನಿ, ಟ್ರೀಟ್ಮೆಂಟ್ ತಗೊಳ್ಳಿ, ಅದು ಸರಿಪಡಿಸ್ಕೊಳ್ಳಿ. ಲೇಟರ್ ಇನ್ ಲೈಫ್ ಈ period irregularity should not become a infertility issue ಅಂತ.
ಹ್ಮ್ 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 ಓಕೆ ಡಾಕ್ಟರ್, ಹಾಗಿದ್ರೆ ಈ ಈ ವಿಚಾರದ ಬಗ್ಗೆ ಏನಾದರೂ ಮಿತ್ಸ್ ಏನಾದರೂ ಇದೆಯಾ ಜನರಲ್ಲಿ?
ಹಾಗೆ.
ಈ ಇವಾಗಲೂ ಕೂಡ ಅಂದ್ರೆ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ತುಂಬಾ ವಿಚಾರಗಳನ್ನ ನೋಡ್ತೀವಿ, ಗೈಡ್ ಮಾಡೋರು ತುಂಬಾ ಜನ ಇರ್ತಾರೆ. ಬಟ್ ಸ್ಟಿಲ್ ನಿಮ್ಮ ಹತ್ರ ಬರ್ಬೇಕಾದ್ರೆ ತುಂಬಾ ಲೇಟ್ ಆಗಿರುತ್ತೆ, ಅಥವಾ ಅದ್ರ ಬಗ್ಗೆ ಅವ್ರಿಗೆ ನಾಲೆಜೇ ಇಲ್ಲ, ಅಥವಾ ಬೇರೇನೋ ತಿಂದು ಏನೋ ಹೋಮ್ ರೆಮಿಡಿ ಮಾಡಿ ಆ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಆ ಥರ ಪ್ರಾಬ್ಲಮ್ ಮಾಡ್ಕೊಂಡು ಬರೋರು ಇರ್ತಾರಾ ಅಂತ.
ಸೊ ಟೀನೇಜ್ ಗರ್ಲ್ಸಲ್ಲಿ ನಾವು ಯಾವಾಗಲೂ ಪೀರಿಯಡ್ಸ್ ಇನ್ ಶುರುವಾದಾಗ, ಪ್ಯೂಬರ್ಟಿ ಟೈಮಲ್ಲಿ ಏನು ಹೇಳ್ತೀವಿ ಅಂತಂದರೆ, ಪ್ಲೀಸ್ ಮ್ಯಾನೇಜ್ your weight.
ಹ್ಮ್ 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 ಹ್ಮ್
ಆವಾಗ ದಪ್ಪ ಆದರೆ ಮತ್ತೆ ಪ್ರಾಬ್ಲಮ್ಸ್ ಅದು ಸರಿಪಡ್ಸೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಕಷ್ಟನೂ ಆಗುತ್ತೆ. ಸೊ ಆ್ಯಕ್ಟಿವ್ ಆಗಿರಿ, ಸ್ಪೋರ್ಟ್ಸ್ ಆಗಲಿ, ಆ ಏಜ್ ಗ್ರೂಪಲ್ಲಿ ಮಕ್ಕಳು ಸ್ಪೋರ್ಟ್ಸ್, ನಿಮಗೆ ಎಕ್ಸಸೈಸ್ ಅಂತ ಹೇಳೋಕ್ಕಾಗಲ್ಲ, ಅಂಥದ್ದೆಲ್ಲ ಮಾಡಿ.
ಹ್ಮ್
ಸ್ವಲ್ಪ ವೆಯ್ಟ್ ಬಗ್ಗೆ ನೋಡ್ಕೊಳ್ಳಿ, ನೀವು ಏನು ತಿಂತೀರೋ ಅವೆಲ್ಲ ನೋಡ್ಕೊಳ್ಳಿ, ವೆಯ್ಟ್ ಮ್ಯಾನೇಜ್ ಮಾಡಿ, because weight is very important ಅಂತ ಹೇಳ್ತಾ ಹೋಗ್ತೀವಿ.
ಹ್ಮ್
ಬಟ್ ಆ ಯಂಗ್ ಇನ್ನು ನೈನ್ ಟೆನ್ ಇಯರ್ಸ್ಗೆ ಚಬ್ಬಿನೆಸ್ ಚೆನ್ನಾಗಿರುತ್ತೆ, ನೋಡೋ ಗುಂಡು ಗುಂಡಾಗಿರೋ ಚೆನ್ನಾಗಿರುತ್ತೆ, ಗುಂಡು ಗುಂಡಾಗಿರೋ ಚೆನ್ನಾಗಿರೋದು ಹೌದು, ಬಟ್ ಅಲ್ಲಿ ಬೇರೆ ಸಮಸ್ಯೆ ಹುಟ್ಟು ಬರೋ ಚಾನ್ಸಸ್ ಜಾಸ್ತಿ.
ಹ್ಮ್ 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 ಹೌದು. ಹ್ಮ್
ಸೊ ಅದಕ್ಕೆ ಅದೊಂದು ಸ್ವಲ್ಪ ನಾವು conception, we have change the mindset, that is important.
hmm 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 Hmm
Later on ಒಂದು ಟೀನೇಜ್ ಆದಮೇಲೆ ಏಯ್ಟೀನ್ ನೈನ್ಟೀನ್ ನಂತರ ಎಲ್ಲ patients don't come forward because periods ಅಲ್ವಾ ಸರಿ ಹೋಗುತ್ತೆ ಅಂತ.
ಹ್ಮ್ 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 Next ಮಂತಿಗೆ ಸರಿ ಹೋಗ್ಬೋದು ಅನ್ನೋ ಥರದ್ದಿರುತ್ತೆ.
What we are trying to say ಸರಿ ಹೋಗುತ್ತೆ, ಮುಂದೆ ಸರಿ ಹೋಗುತ್ತೆ ಅಂತ ಬಿಡ್ತಾರೆ.
ಹ್ಮ್
ಇನ್ನು ಕೆಲವರಿಗೆ ಸೆವೆನ್ ಡೇಸ್ ಬ್ಲೀಡಿಂಗ್ ನಂತರನೂ ಒಂದು it might extend, ಒಂದು ಸೆವೆನ್ ಏಯ್ಟ್ ಡೇಸ್ ಆಗುತ್ತೆ, ಟೆನ್ ಡೇಸ್ ತನಕ ಬ್ಲೀಡಿಂಗ್ ಆಗ್ತಾನೆ ಇರುತ್ತೆ. ಅದಕ್ಕೂ ಟ್ರೀಟ್ಮೆಂಟಿಗೆ ಮುಂದೆ ಬರಲ್ಲ, ಅವ್ರು ಅನ್ಕೊಂತಾರೆ ನಿಲ್ಲುತ್ತೆ ಸರಿ ಹೋಗುತ್ತೆ.
ಹ್ಮ್
ಬಟ್ ನಮ್ಮ ಪ್ರಕಾರ ಅದು ಅಲ್ಲ, ಅಷ್ಟು ಬ್ಲೀಡಿಂಗ್ ಆಗೋದು ಕೂಡ ಒಳ್ಳೇದಲ್ಲ. ಯಾಕಂದರೆ ದೇಹದಿಂದ ಹೋಗ್ತಾ ನಿಮ್ಮ ರಕ್ತನೇ, ಅದು ಪೀರಿಯಡ್ಸ್ ಫಾರ್ಮಲ್ಲಿ ಆಗಿರಲಿ, ನೀವು ಬಿದ್ದು ಗಾಯ ಮಾಡ್ಕೊಂಡಾದರೂ ಹೋಗೋದು ರಕ್ತನೇ. You are going to become anaemic.
ಹ್ಮ್ ಹೌದು.
ರಕ್ತಸ್ರಾವ ಜಾಸ್ತಿ ಆದಾಗ ಬಾಡಿಯಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗುತ್ತೆ.
ರಕ್ತಹೀನತೆ ಉಂಟಾಗುತ್ತೆ. ಹ್ಮ್ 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 hmm ಹ್ಮ್
ಹೌದು, ರಕ್ತಹೀನತೆ ಉಂಟಾದರೆ ನಿಮ್ಗೆ ಬೇರೆ ಪ್ರಾಬ್ಲಮ್ ಶುರುವಾಗುತ್ತೆ. ಸೊ don't neglect that ಅಂತ ಹೇಳ್ತೀವಿ. ಇನ್ನೊಂದು ಪ್ರಾಬ್ಲಮ್ಸ್ ನಾವು ಏನು ನೋಡ್ತೀವಿ ಅಂದರೆ, ಮುಟ್ಟ ನಿಂತಿರುತ್ತೆ ಈಗ ಕಂಪ್ಲೀಟಾಗಿ ಫಿಫ್ಟಿ ಇಯರ್ಸ್ ಅಂತ ಅಂದ್ಕೊಳ್ಳಿ, ಮೆನೋಪಾಸ್ ಟಚ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೆನೋಪಾಸ್ ಟಚ್ ಅಂದರೆ, ಮೆನೋಪಾಸ್ ಅಂದರೆ ಏನು, ನಾವು ಯಾವಾಗ ಮೆನೋಪಾಸ್ ಅಂತ ಹೇಳ್ತೀವಿ ಅಂತಂದರೆ ಪ್ರೀವಿಯಸ್ ಟ್ವೆಲ್ವ್ ಮಂತ್ಸ್ ಒಂದು ಸರ್ತಿನೂ ಪೀರಿಯಡ್ಸ್ ಆಗಿರಬಾರ್ದು.
ಹ್ಮ್ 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 ಹ್ಮ್
It is a complete absence of periods one whole year ಅಂತೀವಿ.
ಹ್ಮ್
ಸೊ ಆ ರೀತಿ ಹಿಸ್ಟ್ರಿ ಕೊಟ್ಟಾಗ ನಾವು ತರ್ಟೀನ್ತ್ ಮಂತಿಗೆ ಪೇಷಂಟ್ ಹ್ಯಾಸ್ ಎಂಟರ್ಡ್ ಮೆನೋಪಾಸ್ ಅಂತ ಹೇಳ್ತೀವಿ.
Okay.
So this is the history we need. Plus ನಮ್ಗೆ ಅಫ್ಕೋರ್ಸ್ ಬೇರೆ ಬ್ಲಡ್ ಟೆಸ್ಟ್ ಇರುತ್ತೆ.
hmm hmm ಸೊ ಒಂದು ವರ್ಷ ಪೀರಿಯಡ್ಸ್ ಆಗಿರಬಾರ್ದು.
ಆಗಿಲ್ಲ ಅಂತಂದರೆ ಆ ಏಜ್ ಗ್ರೂಪಲ್ಲಿ ಅರೌಂಡ್ ಫಾರ್ಟಿ ಫೈವ್ ನಂತರ ಅಂತ ಅಂದ್ಕೊಳ್ಳಿ, ಅದನ್ನು ನಾವು ಮೆನೋಪಾಸ್ ಅಂತ ಕನ್ಸಿಡರ್ ಮಾಡ್ಕೋಬೋದು.
ಹಾಂ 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 ಓಕೆ. ಹಾಂ ಹಾಂ
ಒಂದು ಸತಿ ನಾವು ಅದು ಮೆನೋಪಾಸ್ ಅಂತ ಡಯಾಗ್ನೋಸ್ ಮಾಡಿದ್ರೆ ಅದು ನಂತರ ಏನಾಗುತ್ತೆ, ಕೆಲವೊಂದು ಸರ್ತಿ ಈಗ ಒಂದು ವರ್ಷ ಪೀರಿಯಡ್ಸ್ ಬಂದಿರಲಿಲ್ಲ, ಎರಡನೇ ವರ್ಷನೂ ಬಂದಿಲ್ಲ, ಮೂರನೇ ವರ್ಷ ಬಂತು,
ಹ್ಮ್ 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 ಓಕೆ, ಮತ್ತೆ ರಿಪೀಟ್ ಆಗುತ್ತೆ.
ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್ ಅಂತೀವಿ.
ಹಾಂ ಹಾಂ ಹಾಂ
ಇದನ್ನು ಭಾಳಷ್ಟು ಜನ ಇಗ್ನೋರ್ ಮಾಡ್ತಾರೆ. ಸೊ ಏನಾಗುತ್ತೆ ಪೇಷಂಟ್ಸಿಗೆ, ಅದು ತೀರಾ ಹೆವಿನೂ ಇರಲ್ಲ, but some bleeding is noticeable ಇರುತ್ತೆ, ಪೀರಿಯಡ್ಸ್ ಥರ ಇರುತ್ತೆ.
hmm ಓಕೆ. ಹ್ಮ್
ಬಟ್ ನಮ್ಮ ಪ್ರಾಬ್ಲಮ್ ಅಲ್ಲಿ ಬರುತ್ತೆ. ನಾವೇನು ಹೇಳ್ತೀವಿ, ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್ ಈ ಥರ ನಾನು ಏನು ಹೇಳಿದ್ನಲ್ಲ ಅದನ್ನು ಇಗ್ನೋರ್ ಮಾಡಲೇಬಾರ್ದು.
ಹ್ಮ್ ಹ್ಮ್
ಯಾಕಂದರೆ ನೈಂಟಿ ಪರ್ಸೆಂಟ್ ನಾರ್ಮಲ್ ರೀಸನ್ಸಿಂದ ಆಗಿರ್ಬೋದು, ಟೆನ್ ಪರ್ಸೆಂಟ್ ಗರ್ಭಕೋಶದ ಕ್ಯಾನ್ಸರಿಂದನೂ ಆಗಿರ್ಬೋದು.
ಹ್ಮ್ ಓಕೆ ಚಾನ್ಸಸ್ ಇದೆ.
ಸೊ ಆ ಲಕ್ಷಣ ತುಂಬಾ ಇಂಪಾರ್ಟೆಂಟು ನಮಗೆ ಬಂದು ತಿಳಿಸೋದು.
ಹಾಂ
ಯಾಕಂದರೆ ನಾವು ಅದಕ್ಕೆ ಏನೇನು ಟೆಸ್ಟ್ ಮಾಡಿಸ್ಬೇಕು ಮಾಡಿ ಅಟ್ಲೀಸ್ಟ್ ಈ ರೀತಿ ಪ್ರಾಬ್ಲಮ್ ಇಲ್ಲ ಅಂತಾದರೆ ನಾವು ಖಚಿತವಾಗಿ ಅದನ್ನು ಇದು ಮಾಡಿಸ್ಕೋಬೇಕು ಅಷ್ಟೇ.
ಹ್ಞೂ
That is very important.
okay Okay doctor, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಎಸ್, ನಮ್ಮ ಇತ್ತೀಚಿನ ಜೀವನ ಲೈ ಬದಲಾ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ತುಂಬ ಲೈಫ್ ಸ್ಟೈಲ್ ಇಂಡ್ಯೂಸ್ ಪ್ರಾಬ್ಲಮ್ಸ್ಗಳಾಗ್ತಾ ಇದೆ. ಕಾಮನೆಸ್ಟ್ ಆಗಿ ಫೀಮೇಲ್ಸಲ್ಲಿ ನಾವು ಆಲ್ಮೋಸ್ಟ್ ದಿನನಿತ್ಯ ನೋಡುವಂಥ problem P C O S, basket full of problems ಅದು. ಬಟ್ ಅದನ್ನು ನಾನು ಹೇಳ್ದಂಗೆ ನಮ್ಮ ಕಣ್ ನಮ್ಮ ಕೈಯಲ್ಲಿದೆ ಈ ಒಂದು ಕಾಯಿಲೆನ ನಮ್ಮ ಕಂಟ್ರೋಲ್ ಇಟ್ಕೊಂಡು ಮಾಡ್ಬೋದು. ಬೇಸಿಕ್ಲಿ ನಮ್ಮ ಲೈಫ್ ಸ್ಟೈಲ್ ಎಷ್ಟು ಚೆನ್ನಾಗಿ ಇಟ್ಕೊತೀವೋ in terms of eating, exercise, sleep, stress management, screen time reduction, ಇವೆಲ್ಲ ನಾವು ಚೆನ್ನಾಗಿ ಒಂಥರ ಮೇಂಟೈನ್ ಮಾಡ್ಕೊಂಡು ಹೋದರೆ ಇಂಥ ಲೈಫ್ ಸ್ಟೈಲ್ ಇಂಡ್ಯೂಸ್ ಪ್ರಾಬ್ಲಮ್ಸನ್ನು ನಾವು ಆದಷ್ಟು ಕಮ್ಮಿ ಮಾಡ್ಕೊಂಡು ಹೋಗ್ಬೋದು. Thank you.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾರ್ಮೋನ್ ವೇರಿಯೇಷನ್ಸ್ ಆದರೆ ಯಾವೆಲ್ಲ ಸಮಸ್ಯೆ ಬರುತ್ತೆ, ಸ್ಪೆಷಲಿ ಮಹಿಳೆಯರು ಯಾಕೆ ಇದ್ರ ಬಗ್ಗೆ ಕೇರ್ ಮಾಡಬೇಕು, ಸಿಂಪ್ಟಮ್ಸ್ ಯಾವ ರೀತಿಯಾಗಿರುತ್ತೆ, ಟ್ರೀಟ್ಮೆಂಟ್ ಆಪ್ಷನ್ಸು ಎಲ್ಲ ವಿಚಾರದ ಬಗ್ಗೆ ಡೀಟೇಲ್ಡ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. Thank you so much.
Thank you so much. Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾರ್ಮೋನ್ನಲ್ಲಿ ಬದಲಾವಣೆ ಆದಾಗ ಯಾವೆಲ್ಲ ಸಮಸ್ಯೆ ಆಗುತ್ತೆ, ಸೊ ಹಾರ್ಮೋನ್ನ ಸಮತೋಲನ ಯಾಕೆ ಅಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.